ಓಕೆ, ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನೀಗ ಎಲ್ಲಿ ಅಂತ ಹೇಳಿದ್ರೆ ದನದ ಕೊಟ್ಟಿಗೆ ಅಂತ, ಅಂದ್ರೆ ದನ ಸಾಕುವಂತಹ ಒಂದು ಆ ಕೊಟ್ಟಿಗೆ ಅಂತ ಹೇಳುವೆ ನಾವು ಅರೆಭಾಷೆಯಲ್ಲಿ, ಆ ದನದ ಕೊಟ್ಟಿಗೆ ಹೇಳುವೆ. ಆಕ್ಚುಲಿ ನಾವು ಏನಂತ ಹೇಳಿದ್ರೆ ಇವತ್ತು ಹೈನುಗಾರಿಕೆಯ ಬಗ್ಗೆ ಒಂದು ಮಾಹಿತಿ ತಿಳಿಸುವಂತ, ಅಂದ್ರೆ ಇವಾಗಿನ ಏನು ಜನರೇಷನ್ ಹೈನುಗಾರಿಕೆಗೆ ಜಾಸ್ತಿ ಒತ್ತು ಕೊಡ್ತಾ ಅವಳು ಅಂತ ಹೇಳುವಂಥದ್ದು ನಾನು ಕೇಳ್ಬಿಟ್ಟೆ. ಹಾಗಾಗಿ ಹೈನುಗಾರಿಕೆಯ ಬಗ್ಗೆ ಹೈನುಗಾರಿಕೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸುವಂತ. ಆ ಎಲ್ಲಿ ಇದೆ ಅಂತ ಹೇಳಿದ್ರೆ ಕಲ್ಮಕ್ಕಾರಿನ Padpu ಆ ಪುಷ್ಪರಾಜ್ ಇವರ ಮನೆಯಲ್ಲಿ ಇದ್ದಾನೆ. ಹಾಗಾಗಿ ಆ ಪುಷ್ಪರಾಜಣ್ಣ ಆ ಹೈನುಗಾರಿಕೆ ಬಗ್ಗೆ ಸಹ ಬಹಳ ಒಂದು ಒಲವನ್ನ ತೋರಿ ಆ ಹೈನುಗಾರಿಕೆಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಕಂಡಿದ್ದಾರೆ, ಸಾಕಷ್ಟು ಲಾಭವನ್ನು ಕೂಡ ಪಡ್ಕೊಂಡಿದ್ದಾರೆ. ಹಾಗಾಗಿ ಹೈನುಗಾರಿಕೆಯ ಬಗ್ಗೆ ಮಾಹಿತಿಯನ್ನ ಅವ್ರ ಜೊತೆನೇ ತಿಳ್ಕೊಳ್ಳುವ. ಇವತ್ತಿನ ಯುವಕರು ಹೈನುಗಾರಿಕೆಗೆ ಒಲವನ್ನು ತೋರುವಾಗ ಸ್ವಲ್ಪ ನಾವು ಕೂಡ ಅದ್ರ ಬಗ್ಗೆ ತಿಳ್ಕೊಳ್ಬೇಕಲ್ಲ. ಹಾಗಾಗಿ ಪುಷ್ಪರಾಜಣ್ಣ ಆಲ್ರೆಡಿ ಹಟ್ಟಿಯಲ್ಲಿ ಇದ್ದೇವೆ. ಹಟ್ಟಿ ಅಂತ ಹೇಳಿದ್ರೆ ದನದ ಕೊಟ್ಟಿಗೆ. ನಾವು ಅರಭಾಷೆ ಆದ ಕಾರಣ ಸ್ವಲ್ಪ ಅರಭಾಷೆ kannada ಎಲ್ಲ ಮಿಕ್ಸ್ ಆಗುತ್ತೆ. ಆ ಅವರು ದನದ ಕೊಟ್ಟಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಮಾಡ್ತಾ ಇದ್ದಾರೆ, ಹೇಗೆ ಅಂತ ಹೇಳುವಂತದನ್ನೆಲ್ಲ ಅವ್ರ ಜೊತೆ ಕೇಳುವ. ಬಸವರಾಜಣ್ಣ ನಮಸ್ತೆ, ಹೇಗೊಳರಿ?
ನಮಸ್ತೆ.
ದನ ದನ ಎಲ್ಲ ನೋಡಿ ಇಲ್ಲಿ ಅಡ್ಡ ಇತ್ತು ನೋಡಿ.
ಪರವಾಗಿಲ್ಲ, ತೊಂದರೆ ಇಲ್ಲ.
ಓಕೆ, ಆ ಎಂತ ಈಗ ಕೆಲಸ ಎಂತ?
ನಾವು ಬೇರೆ ಸಂಜೆ ಹೊತ್ತು ಒಂದು ಹಿಂಡಿ ಎಲ್ಲ ಇಸುದು ಅದಕ್ಕೆ ಕರುಬಿಡುವ ದನಗಳಿಗೆಲ್ಲ, ಮತ್ತು ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಹಿಂಡಿ ಇಸುವಂಥದ್ದು.
ಹಾ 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 ಹಿಂಡಿ ಇಸುವಂತದ, ಈಗ ಹಿಂಡಿ ಕೊಡುವಂತದ.
ಈಗ ಹಿಂಡಿ ಕೊಡುವಂಥದ್ದು
ಓಕೆ, ಈಗ ನಿಮ್ಮ ಕೊಟ್ಟಿಗೆನೆ ನೋಡ್ಕೊಂಡು ಬಾರ್ಲ ಹಾಕಿಟ್ಟು ನೋಡಿ, ಮ್ಯಾಟ್ ಎಲ್ಲ ಹಾಕಲ್ಲಲ್ಲ?
ನಾವು. ಹೌದೌದು, ಯಾಕಂದರೆ ಈ ದನಗಳಿಗೆ ಈ ಗಂಟು ಎಲ್ಲ ನೋವಾಗುವ ಸಮಯಕ್ಕೆ ಇದಾಯ್ತಾನ ಬರೀ ಸಿಮೆಂಟ್ ಆದ್ರೆ ಅದರ ನೋವಾದೆ ಗಂಟು ಗಂಟು.
ಹಾ
ಅದಕ್ಕೆ ಬೇಕಾಗಿ ಈ ಮ್ಯಾಟ್ ಎಲ್ಲ ಹಾಕಿದ್ರೆ ಯಾವುದೇ ಸಮಸ್ಯೆ ಇರುದಿಲ್ಲ, ಆರಾಮವಾಗಿ ಮಲಗುವೆ.
ಹಾ ಹೌದು, ಹಾ ಓಕೆ, ಆರಾಮಾಗಿ ಮಾಡ್ತಾರೆ.
ಯಾಕಂದ್ರೆ ಮನುಷ್ಯರು ಹೆಂಗೆ ಹಾಸಿಗೆಯಲ್ಲಿ ಮಲಗುವ ಅದೇ ತರ ಮಲಗುವೆ ಈ ಮ್ಯಾಟಲ್ಲಿ ದನಗ
ಹಾ ನೋಡಿ, ನಾವು ಇಲ್ಲಿ ತಿಳ್ಕಣಕ್ಕೆ ನಾವು ಮಾತಾಡುವ ಇದರಲ್ಲೇ ಗೊತ್ತಾದ ಎಂತ ಹೇಳಿದ್ರೆ, ನಾವು ಮನುಷ್ಯರು ಯಾವ ರೀತಿ ಬದುಕುವೆ ಅದೇ ರೀತಿ ದನ ಕೂಡ ಬದುಕುವ ರೀತಿಯಲ್ಲಿ ನಾವು ಅದನ್ನ ಸಾಗಿಸ್ತಾ ಇದ್ದೇವಲ್ಲ.
ದನಗ ಬದುಕುವ. ಹೌದು ಹೌದು ಹೌದು.
ಓಕೆ, ಇದು ಯಾವ್ದು ದನ ಅಂದ್ರೆ?
ಇದು ಆದರೆ A B S America breed service ಇತ್ತು, ಆದರೆ ಅಮೆರಿಕಾದ ಬ್ರೀಡ್ ಇದು.
ಹಾ ಹಾ ಹಾ
ಹಾ, ಅದರ ತಂದು ನಮ್ಮ ಭಾರತ ಇದಕ್ಕೆ ಇಂಜೆಕ್ಷನ್ ಇದು ಮಾಡಿ ಸೆಮೆನ್ನ ಮಾಡಿ ಇದು ಸೆಕ್ಸಿಡ್ ಸೆಮೆನ್ ಇದು.
ಬ್ರೀಡ್ ಅಲ್ಲ. ಓಕೆ, ಹಾ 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 ಹೌದಲ್ಲ.
ಹೌದು ಹೌದು.
ಓಕೆ, ನೀವು ಅಂದ್ರೆ ಯಾವ ತಳಿಯಲ್ಲಿ ಉಂಟು ನಿಮ್ಮ ಹತ್ರ ಈಗ?
ನಮ್ಮಲ್ಲಿ ಈಗ ಎಚ್ ಎಫ್ ಮತ್ತು ಜರ್ಸಿ ಎರಡೇ ತಳಿ, ಎರಡು ತಳಿ ಹೌದು.
ಎಚ್ ಎಫ್ ದಶ ಅಲ್ಲ. ಈ ದನವನ್ನು ನೋಡ್ಕೊಂಡು ಬರ್ಲಾಯ್ಕೊಂಡು ನಾ ಈಗ ಈ ಈ ತರದ ದನಗೆಲ್ಲ ಉಂಟಲ್ಲ, ನಾವು ಈ ಚಿತ್ರಲ್ಲೆಲ್ಲ ನೋಡ್ಕಕ ನಾವು.
ಈ ತರ ಇದು ನೋಡಿ ನಮ್ಮ ಇಲ್ಲಿನ ಎಚ್ ಎಫ್ ಇದಕ್ಕೂ ಭಾರಿ ವ್ಯತ್ಯಾಸ ಉಂಟು.
ಹಾ ಹ್ಮ್
ಯಾಕಂದ್ರೆ ಇದು ಭಯಂಕರ ಸ್ಮೂತ್ ದನ.
ಸ್ಮೂತ್ ಅಲ್ಲ, ಹೌದು, ಓಕೆ, ಹೌದಾ, ಓಕೆ.
ನಮ್ಮ ಇಲ್ಲಿ ಎಚ್ ಎಫ್ ಸ್ವಲ್ಪ ಹಾರ್ಡ್, ಇದು ಭಯಂಕರ ಸ್ಮೂತ್, ಮುಟ್ಟಿಗೆ ಸ್ಮೂತ್ ಇದು.
ಅಂದ್ರೆ ಮುಟ್ಟಿಗೆ ಸ್ಮೂತ್ ಅಂತ. ಓಕೆ, ನಾರ್ಮಲ್ ಆಗಿ ನಾವು ಕೊಟ್ಟಿಗೆ ಅಂತ ಹೇಳುವಾಗ ಏನು ಆ ಇದು ಸೊಪ್ಪು ಅದೆಲ್ಲ ಹಾಕ್ಬೇಕು.
ಹೌದು.
ಆ ತರ ಮಾಡ್ದಕ್ಕೂ ಈ ತರ ಮಾಡ್ದಕ್ಕೂ ಅಂದ್ರೆ?
ಸೊಪ್ಪಂದ್ರೆ ಎಂತ ಹೋದ್ರೆ ನಾವಿಗೆ ಈ ದನಗ ತುಂಬಾ ಸಗಣಿ ಎಲ್ಲ ಮೆತ್ತಿ ಕೊಳೆಗೆ ಕ್ಲೀನ್ ಮಾಡ್ಲಿಕ್ಕೆಲ್ಲ ಭಾರಿ ಕಷ್ಟ.
ಹ್ಮ್ ಓಕೆ,
ಮತ್ತೆ ಈಗ ನಾವು ಲೇಬರ್ ಟೈಮಲ್ಲಿ ಅದಕ್ಕೆ ಸೊಪ್ಪು ತರಬೇಕು, ತುಂಬಾ ಕೆಲಸ ಜಾಸ್ತಿ.
ಹಾ
ಅದಕ್ಕೆ ನಾವೇನು ಮಾಡ್ತೇವೆ, ಈಗ ಮ್ಯಾಟ್ ಹಾಕಿ ತೊಳ್ದರೆ ಕ್ಲೀನ್.
ಹೌದೌದು.
ಯಾಕಂದ್ರೆ ಒಬ್ಬ ಇಬ್ಬರಿಗೆ ಕೆಲಸ ಮಾಡ್ಲಿಕ್ಕೆ ಅದು ಇಷ್ಟು ದನಗಳೆಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಅದು ಇಬ್ಬರಿಗೆ ಸಾಕು ಹಾಕ್ತಾರೆ.
ಹಾ, ಇಬ್ಬರಿಗೂ ಕೆಲಸ ಮಾಡ್ಲಿಕ್ಕೆ ಅದಲ್ಲ. ಈಗ Hainugarike ಅಂತ ಹೇಳಿದ್ರೆ ಅದು ಕೆಲವು ಕೇಳುಟ್ಟು ಏನು ಹುಲ್ಲು ತಾಕೆ ಕಷ್ಟ, ಅದು ಕಷ್ಟ ಅದೇ ಅಂತ ಹೇಳುವಂಥದ್ದಿತ್ತಲ್ಲ.
ಹಾ, ಹುಲ್ಲು ತಾಕೆ ಸೊಪ್ಪು ತಾಕೆ ಕಷ್ಟ, ಅದು ಅದೇ ಎಲ್ಲ ಅದೇ.
ಅಂದ್ರೆ ಇಬ್ಬರು ಇದ್ರೆ ಒಂದು ದನ ಈಗ Hainugarike ಮಾಡ್ಬೋದು ಅಂತ ನೀವು ಹೇಳ್ತಾರೆ.
ಹಾ, Hainugarike ಮಾಡೋದಿಲ್ಲ ಅಷ್ಟೇ.
ಇಲ್ಲಿ ನೀವು ಕಾಣ್ಬೋದು ಈಗ, ಆ ಇಲ್ಲಿ ನೋಡಿ ತೋರಿಸಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ದನ ಉಂಟಲ್ಲ.
ಯಾಕಂದ್ರೆ ಆರು ಏಳು ದನಗಳು ಹೌದು.
ಏಳು ದನ ಈಗ ನಾರ್ಮಲ್
ಈಗ ಈಗ ಆಲ್ರೆಡಿ ಏಳು ದನ, ಹನ್ನೆರಡು ದನ ಇದ್ದ.
ಹನ್ನೆರಡು ದನ ಇತ್ತಲ್ಲ. ಓ ಹಾ
ಹೌದು, ಸ್ವಲ್ಪ ಎಲ್ಲ ಕೊಟ್ಟೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಜಾಗ ಸಮಸ್ಯೆ ಇಕ್ಕಟ್ಟಾದೆ ಎಲ್ಲ ದನಗಳಲ್ಲಿ.
ಹೌದು ಹೌದು,
ಯಾಕಂದ್ರೆ ಅವು ಸಹ ಸ್ವಲ್ಪ ಫ್ರೀ ಆಗಿ ಬೇಕು ಅಂತ.
ಫ್ರೀ ಆಗಿ ಬೇಕು.
ಹೌದು.
ಹೌದು. ಇದು ಇದರ ಕರುಗಳೆಲ್ಲ
ಕರುಗಳೆಲ್ಲ ನಾವು ಸ್ವಲ್ಪ ಸಮಯ ನಾಲ್ಕೈದು ತಿಂಗಳು ಸಾಕು, ಮತ್ತೆ ಕರುಗಳು ಕೊಡುದು ಯಾರಿಗಾರು ಬೇಕು ಸಾಕೋಕೆ ಕೊಟ್ಟೆ. ಇದು ಒಂದೇ ದನಲ್ಲಿ ಇಷ್ಟು ದನ ಆದ್ದು ಈಗ ಇದು ಒಂದೇ ದನಲ್ಲಿ ಇಷ್ಟು ದನಗಾದು ತಂದದ್ದು.
ಓ ಒಂದೇ ದನನೇ ಇದಲ್ಲ, ಒಂದು ಕರು ತಂದಿದಲ್ಲ, ಒಂದು ಕರಿಗೆ ಈಗ ಸಾಧಾರಣ ಏಳು ದನವನ್ನು ಸಾಕ್ತಾ ಇದೆ.
ಹಾ, ಎಲ್ಲ ಫುಲ್ಲು ಏಳು ಹನ್ನೆರಡು ಆಯ್ತು. ಅಲ್ಲಿಗೆ ನಾವು ಕೊಟ್ಟು ಒಂದು ಏಳು ಒಳ ಈಗ.
ಏಳು ಅಲ್ಲ, ಕೆಲವರೆಲ್ಲ ಹೇಳ್ತಾರೆ ಒಂದು ದನ ಮನೆಯಲ್ಲಿ ಇದ್ರೆ ಸಾಕು, ಆ ಏನಾದ್ರು ನಾವು ಮದುವೆ ಫಂಕ್ಷನ್ ಈ ತರ ಎಲ್ಲ ಹೋಗೋಣ, ನಂಗೆ ದನಕ್ಕೆ ಹುಲ್ಲು ಹಾಕಿ ಕೊಟ್ಟು, ದನಕ್ಕೆ ಸೊಪ್ಪು ಹಾಕಿ ಇಟ್ಟುದು, ಖಾಲಿ ಇರುದು ಮನೇಲಿ ಒಂದು ದನ.
ಹಾ ಹಾ ಹೌದು. ನಾವು ತಾರೆ ಬೆಳಿಗ್ಗೆ ಒಂದು ಹಟ್ಟಿ ತೊಳೆದು ಒಂದು ಐದು ನಾಲ್ಕೂವರೆ ಐದು ಗಂಟೆಗೆ ಎದ್ದವೆ.
ಹಾ ಹ್ಮ್ ಹೌದು ಹ್ಮ್ ಹ್ಮ್ ಓಕೆ.
ಎದ್ದು ಹಟ್ಟಿ ತೊಳೆದು ದನಗಳೆಲ್ಲ ತೊಳೆದು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಏಳು ಏಳು ಕಾಲಕ್ಕೆ ಹಾಲು ಹಾಕಿ ಎಲ್ಲ ಅದೇ.
ಹಾ, ಏಳು ಕಾಲಕ್ಕೆ ಅಲ್ಲ.
ಹಾ, ನಂತರ ಬಂದು ದನಗಳಿಗೆ ಹಿಂಡಿಸುದು.
ಓಕೆ. ಹಾ
ಹಿಂಡಿ ಎಲ್ಲ ತಿಂದ ಮೇಲೆ ಫುಲ್ ಒಮ್ಮೆ ಹುಲ್ಲು ಹಾಕುದು.
ಓಕೆ.
ಹುಲ್ಲೆಲ್ಲ ಹಾಕಿ ಕ್ಲೀನ್ ಮಾಡಿ ನೀರೆಲ್ಲ ಬಿಟ್ಟು ಹೊಡುದು.
ಹ್ಮ್ ಓಕೆ
ಮತ್ತೆ ಸಂಜೆ ವಾಪಸ್ ಮೂರುವರೆ ಗಂಟೆಗೆ.
ಓಕೆ. ಹಾ,
ಮಧ್ಯಾಹ್ನ ತಿಂಬಕ್ಕೆಲ್ಲ ಎಂತಿಲ್ಲ, ಬೆಳಿಗ್ಗೆ ಬೇಕಾದಷ್ಟು ತುಂಬಕ್ಕೆ ಹಾಕುದು, ತುಂಬ ಬೇಕಾದಷ್ಟು
ಈಗ ಒಂದು ಹಟ್ಟಿ ತೆಳು ಹಾಕಕ್ಕೆ ಇಷ್ಟು ವ್ಯವಸ್ಥೆ ಬೇಕು ಅಂತಲ್ಲ, ಒಂದು ಬೈಪಾಣೆ ಬೇಕು.
ಬೇಕು. ಹೌದು ಹೌದು,
ಆ ನಾರ್ಮಲ್ ಆಗಿ ಅರಬೇಶಲ್ಲಿ ಹೇಳುದು ಬೈಪಾಣೆ ಅಂತಲ್ಲ.
ಬೈಪಾಣೆ ಹೌದು
ಆ ಬೈಪಾಣೆ ಒಂದು ಜಾಸ್ತಿ ಈಗ ಏಳು ದನಕ್ಕೂ ಕೂಡ ಜಾಸ್ತಿ ಜಾಗ ಕೂಡ ಇಲ್ಲ. ನೀವು ಒಂದು ಇಷ್ಟು ಒಂದು ಎಷ್ಟು ಒಂದು ನಾರ್ಮಲ್ ಒಂದು ಎರಡು ಕೋಣೆ ಇಡುವಷ್ಟು ಸಾಕಾಗಲ್ಲ.
ಹೌದು. ಹಾ, ಅಷ್ಟೇ ಅಲ್ಲೇ ಈಗ. ಹೌದು ಹೌದು
ನಾವೀಗ ಫೈನಲಿ ಒಂದು ದನನ ತಕೊಂಡು ಏನು ತೋಟಕ್ಕೆ ಮೇಯಿಸಿಕ್ಕೆ ಕರ್ಕೊಂಡು ಹೋಗೋಣ ಅಲ್ಲ, ಮೇಯಿಸಿಗೆಲ್ಲ ಇದು ಮೇಯಿಸಿ.
ಹೌದು, ಮೇಸಿಗೆ ಹೌದು
ಈಗ ಸಂಜೆ ಹೊತ್ತು ಟೈಮಲ್ಲೆಲ್ಲ ಈ ತರ ಮೇಯಿಸಿಗೆ ಭಾರಿ ಖುಷಿ ಅಲ್ಲ ದನಗಳೊಟ್ಟಿಗೆಲ್ಲ.
ಹೌದು. ಸಂಜೆ ಒಂದು ಹೊತ್ತೊಂದೆಲ್ಲ ಬಿಟ್ಟರೆ ಖುಷಿ ಅದೇ, ನಾವು ಒಂಥರ ಖುಷಿ ಅದೇ.
ಹಾ ಖುಷಿ ಅಲ್ಲ. ಹೌದು ಹೌದು. ಅಂದ್ರೆ ಈಗ ಸಂಜೆ ಈಗ ಬೆಳಿಗ್ಗೆಯಿಂದ ಕಟ್ಟಿಕೊಂಡಿರೋದಲ್ಲ ಹಟ್ಟಿಯಲ್ಲಿ, ಹಾಗಾಗ ಸಂಜೆ ಹೊತ್ತು ಮೂಲಕ ಬಾರಿ.
ಬೆಳಿಗ್ಗೆ ಹಟ್ಟಿಲಿ ಇರುದು, ಸಂಜೆ ಹೊತ್ತೊಂದು ಗಳಿಗೆಲ್ಲ ಬಿಟ್ಟರೆ ಅವಕ್ಕೆ ಥರ ಕೈ ಕಾಲೆಲ್ಲ ಸ್ವಲ್ಪ ಒಂದು ಇದಾದೆ.
ಹೌದು. ಈಗ ದನಕ್ಕೆ ಹುಲ್ಲು ಹೆರ್ದು ಹಾಕುವುದಕ್ಕಿಂತ ಈ ತರ ತೋಟಲ್ ಮೇಯಿಸುದು ಅದೇ ಹೆಂಗೆ ಅಂದ್ರೆ?
ತೋಟಲ್ಲಿ ಮೇಯ್ಸಂದ್ರೆ ತೋಟ ಮೇಯ್ಸೊಂದು ಕೆಲಸ ಅದುವೇ ಇದು ಆಗ್ತದೆ.
ಹ್ಮ್ ಹಾ
ನಾವು ಅವರೊಟ್ಟಿಗೆ ಬೇಕು ಕಟ್ಟಿ ಹಾಕುದು ಅಲ್ಲಿ ಅಲ್ಲಿ ಸುತ್ತು ಇದೆಲ್ಲ ತೋಟ ಎಲ್ಲ ಗಟ್ಟಿ ಅದೆಲ್ಲ ಒಂದು ಹುಲ್ಲು ಹೆರಿದು ಹಾಕಿದೆ
ಹೌದು. ಮತ್ತೆ ತೋಟ ಕೂಡ ಗಟ್ಟಿ ಅದ. ಹಾ, ರಜೆ ನೀವು ಅಂದ್ರೆ ಈಗ ಬಿಲ್ಗುಲ್ನೊಟ್ಟಿಗೆ ತೋಟದ ಹುಲ್ಲು ಆ ತರ.
ತೋಟದ ಹುಲ್ಲು ಮತ್ತೆ ಹಾಳೆ.
ಹ್ಮ್ ಹಾಳೆ ಹಾಕುವುದರಿಂದ ಹಾಲಿಗೆ ಏನಾದ್ರು ಎಫೆಕ್ಟ್?
ಹಾಲು ಹಾಳೆ ಹಾಕುವಂದಾಗಿ ಸ್ವಲ್ಪ ಹಾಲು ಕೂಡ ಜಾಸ್ತಿ, ಮತ್ತೆ ಈ ಡಿಗ್ರಿ ಫ್ಯಾಟ್ ಎಲ್ಲ ಒಳ್ಳೇದು ಬಂದಿದೆ ಅದರಲ್ಲಿ ಸಹ ಹಾಳೆ ಹಾಕಿದ್ರೆ.
ಹಾ, ಹಾಳೆ ಇದರಲ್ಲಿ ಕೂಡ ಕೆಲವೊಮ್ಮೆ ನಾವು ಈಗ ಅಡಿಕೆ ಯಾಕಂದ್ರೆ ಪೂಂಬಳೆ ಕೂಡ ಹಾಕ್ತೀವಲ್ಲ, ಅದನ್ನು ಕೂಡ ಹಾಕ್ತೀವಿ.
ಹಾ, ಅಂತೂ ಅದರೆಲ್ಲ ನಾವು ಹಾಕ್ತೇವೆ ಅದನ್ನೆಲ್ಲ, ಅಂತೂ ಯಾವುದು ವೇಸ್ಟ್ ಇಲ್ಲ.
ಹಾ ಈಗ
ಮತ್ತೆ ಈ ಸೋಗೆನ ಕೂಡ ನಾವು ಈ ಚಾಪ್ ಕಟ್ಟಲ್ಲಿ ಎಲ್ಲ ಕಟ್ ಮಾಡಿ ಅದನ್ನು ಕೂಡ ಹಾಕ್ತೇವೆ.
ಆ ಥರನು ಈಗ ಸೋಗೆನ ಕಟ್ ಕಟ್ ಮಾಡಿ ಆ ಥರನ ಅದು ತಿಂದದ ದನಗೆ.
ಹಾ ಹೌದು, ಸಣ್ಣ ಕಟ್ ಮಾಡಿ ಹಿಂದೆ ಹಿಂದೆ ಆಯ್ತಾ.
ಈಗ ದನ ಎಂತ ಈಗ ವಾಪಸ್ ಮನೆಗೆ ಹೋಗ್ತಾನೆ ಹೋಗ್ತಾ.
ಈ ದನ ಅಂತೂ ಸ್ವಲ್ಪ ಪೋಖ್ರಿ ಬುದ್ಧಿ ಇತ್ತು ಅಂತಲ್ಲ.
ಹೌದು, ಸ್ವಲ್ಪ ಥರದ್ದು ಇನ್ನು ಕರ ಹಾಕೋದಷ್ಟೇ ಈಗ.
ಓ, ನಾ ಅದಕ್ಕೆ ಆಗ ಕೇಳಿದೆ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ಇದರಲ್ಲಿ ನೋಡ್ತಾರೆ ಸಾಧಾರಣ ಎಲ್ಲ ಸೇಮ್ ದನ ಇತ್ತು ನೋಡಿ.
ಹೌದು, ಈಗ ಈ ಕರ ಈಗ ಏಳು ತಿಂಗಳ ಪ್ರೆಗ್ನೆನ್ಸಿ ಇದು.
ಹಾ, ಓಕೆ, ಏಳು ತಿಂಗಳ ಪ್ರೆಗ್ನೆಂಟ್ ಅಂದ್ರೆ ಈ ತರದ ದನ ಜಾಸ್ತಿ ಅಂದ್ರೆ ಹಾಲು ಕೊಡುವ ದನ ಇದ್ರೆ ಸ್ವಲ್ಪ ಬೇಗ ಬೆಳೆದು ಕೂಡ ಜಾಸ್ತಿ ಅಲ್ಲ.
ಹೌದು, ಹಾಂ ಹೌದು ಹೌದು, ಒಳ್ಳೆ ಅದು ಥರ ಬ್ರೀಡೇ ಹಂಗೆ ಅದಿತ್ತ ಅದು ಬ್ರೀಡ್ ಮೇಲೆ ಅದು ಅಷ್ಟು ಬೆಳವಣಿಗೆ.
ಬೇಡ ಹೆಂಗೆ ಹೌದು. ನಿಮಗೆ ಹೆಂಗೆ ಅಂದ್ರೆ ಇಂಟ್ರೆಸ್ಟ್ ಬರ್ತದೆ ಅಲ್ಲ ಈ ದನ ಸಾಕೋಕ್ಕೂ ಅಥವಾ ಈ ಈ ದನಗಳ Hainugarike ಮಾಡೋಕ್ಕೂ ಯಾವ ರೀತಿ ಇಂಟ್ರೆಸ್ಟ್ ಬಂದ ಅಂದ್ರೆ ಈಗ ನಮ್ಮ ಈ ಕಡೆ ಎಲ್ಲ ಮಾಹಿತಿ ಕಮ್ಮಿ ಇರ್ತದೆ ಆ ಕೃಷಿ ಈಗ ಬಗ್ಗೆ ಪರ್ಫೆಕ್ಟ್ ಆಗಿ ಮಾಡಲ್ಲ, ತೋಟ ಉಟ್ಟು ಅಡಿಕೆ ಉಟ್ಟು ಬೆಳೆದೇವೆ.
ಯಾಕಂದ್ರೆ ನಾವು ನಮ್ಮ ಹೌದು ಹೌದು ಹೌದು
ಬಟ್ ಈಗ Hainugarike ನೀವು ಮಾಡೋಕೆ ಹೆಂಗೆ ಇವತ್ತು?
ನಾವು ಸೇರೆ ನಮ್ಮ ಹಿರಿಯರು ಕೂಡ ಹಂಗೆ ಕೃಷಿ ಮಾಡಿಕೆ ಮೊದಲಿನಲ್ಲಿ, ಕೃಷಿ ಮತ್ತು Hainugarike ಮೊದಲಿನಲ್ಲೇ ಅದೇ.
ಹ್ಮ್ ಹಾ ಹಾ ಮೊದ್ಲಿಂದ ಓಕೆ.
ಹಾಂ, ನಮ್ಮ ಕುಟುಂಬ ಎಲ್ಲ ಹಂಗೆ.
ಹಾ, ಅದು ನಾರ್ಮಲ್ ಆಗಿ ಈಗ ನಾವು ಮಾಡುವೆ ಮನೆಯಲ್ಲಿ ಎರಡು ದನ ಆ ಥರ ಎಲ್ಲ ಇದ್ದದ್ದು.
ಹಾಂ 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 ಹಂಗಿದ್ದು.
ಹಾ
ಆದರೆ ನಾವೆಂತ ಮಾಡ್ತಾರೆ, ಫಸ್ಟಿಗೆ ನಮ್ಮಲ್ಲಿ ಊರು ದನಗಳಿದ್ದ ಸ್ವಲ್ಪ ಅವರ ಹೊರಗೆ ಬಿಟ್ಟು ಮೇಯಿಸುವುದು ಇದು ಎಲ್ಲ ಮಾಡ್ಕೊಂಡು ಗೊಬ್ಬರಕ್ಕೆ ತಕ್ಕ ಹೌದು, ಗುಡ್ಡೆಗೆ ಮತ್ತೆ ನೋಡಿ ಗದ್ದೆಯಲ್ಲಿ ಕನಾರ ಹೂಡಿಕೆ ಅದರೊಟ್ಟಿಗೆ ಹೋದ ನಾವು ನಾವು ಇಂಟ್ರೆಸ್ಟ್ ಆಗಲಿ ಸಣ್ಣದಿರ್ತಾನೆ.
ಹ್ಮ್ ಹ್ಮ್ ಸಣ್ಣದಿರ್ಕಾಕನ ನಾವು ಇಲ್ಲಿ ಗುಡ್ಡೆಗೆಲ್ಲ ಹೋದು ಆ ಥರದ. ಹೌದು ಹೌದು. ಹಾ
ಈಗ ಅಂದ್ರೆ ನಾವು ಡೈರಿ ಎಲ್ಲ ಬರ್ತೀವಿ.
ಹಾ
ಮತ್ತೆ ಈಗ ಬಟ್ ನಾವು ಒಂದು ಲೀಟ್ರ್ ಎರಡು ಲೀಟ್ರ್ ದನ ಅಂತಂದ್ರೆ ಸಾಕ್ತೀವಿ, ಅದನ್ನು ನಮಗೆ ದೊಡ್ಡ ಲಾಭ ಇಲ್ಲ ಆಯ್ತಾ.
ಹಾ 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 ಹೌದು ಹೌದು.
ಈಗ ಅಂದ್ರೆ ನಾವು
ಈಗ ಅಂದ್ರೆ ಅದು ಎಲ್ಲ ಹೇಗುತ್ತೆ ಅಂದ್ರೆ ನಾವೀಗ ತೋಟ ಮಾಡಿದಾಕನ ತೋಟಕ್ಕೆ ಸ್ವಲ್ಪ ಏನು ಗೊಬ್ಬರಕ್ಕೆ ಯೂಸ್ ಆಗ್ತದೆ.
ತೋಟಕ್ಕೆ ಅದಷ್ಟೇ, ಗೊಬ್ಬರಕ್ಕೆ ಯೂಸ್ ಅದಷ್ಟೇ.
ಹಾ
ಅದು ಈಗ ನಾವು Hainugarike ನಾವು ಅದರಲ್ಲಿ ಈಗ ಹಾಲು ತರ್ತೀವಿ, ನಾವು ಸ್ವಲ್ಪ ಬರೀ ಎರಡು ಲೀಟ್ರ್ ಮೂರು ಲೀಟ್ರ್ ಹಾಲು ದನ ಸಾಕಿ ಕೂಡ ನಮಗೆ ಅದರಿಂದ ಲಾಭವೂ ಇಲ್ಲ, ಕೆಲಸ ಅದಷ್ಟೇ.
ಹ್ಮ್ ಹಾ ಹೌದು, ನಾವು ಇಲ್ಲಿಂದ ಏನು ಡೈರಿಗೆ ಹೋಗೋ ಬರೋ ಚಾರ್ಜ್ ಸಿಕ್ಕಿದಂತ.
ಈಗ ಹೋಗಬಾಗ ಚಾರ್ಜ್ ಸರಿ ಅದಷ್ಟೇ.
ಹೌದು.
ಆದರೆ ಈಗ ನಾವು ದೊಡ್ಡ ದೊಡ್ಡ ದನ ಸಾಕಿ ಹಾಕೋಣ, ನಾವು ಅದರಲ್ಲಿ ದನಗಳಿಗೂ ಒಳ್ಳೆ ಇದಾದೆ, ನಾವು ಲಾಭ ಹುಟ್ಟುತ್ತೆ ಅಲ್ಲಿ ಒಳ್ಳೆ ಕೃಷಿಗೂ ಚಂದ ಇಲ್ಲ ಆಯ್ತಾ.
ಹ್ಮ್ ಅದೇ ಅದೇ ಅಲ್ಲ, ನಾ ಅದೇ ಕೇಳಿದೆ, ಲಾಭ Hainugarike ಯಲ್ಲಿ ಲಾಭ ಹುಟ್ಟುತ್ತಾ
ಹ್ಮ್ ಈಗ ಕೃಷಿ ಮಾಡೋಕೆ Hainugarike ಬೇಕು.
ಬೇಕಲ್ಲ.
ಯಾಕೆಂದರೆ Hainugarike ಮತ್ತು ಕೃಷಿ ಬೇರೆ ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ಇದ್ದಂಗೆ ಆಯ್ತಾ.
ಹ್ಮ್ ಹ್ಮ್ ಹಾ ಎರಡು ಮುಖ ಇದ್ದಂಗೆ ಅಬ್ಬಾ, ಅದು ಆ ಥರ ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ.
ಹಾ, ಆ ಥರ ಎರಡು ಮುಖ ಇದ್ದಂಗೆ ಆಯ್ತಾ.
ನೀವು ಮೊದಲು ಈಗ ಅಡಿಕೆ ಬೆಳೆ ಈ ತರ ಎಲ್ಲ ಮಾಡ್ತಾ ಇದ್ರಿ, ಬಟ್ ಈ Hainugarike ನೂ ಒಂದು ಒಳ್ಳೆ ರೀತಿಯಲ್ಲಿ ತಕಂಕು ಅಂತ ಹೇಳುವಂಥದ್ದನ್ನ ಈಗ ನಾ ಕೇಳಿಪಟ್ಟಂಗೆ ಆ, ನಮ್ಮ ಏನು ಕಲ್ಮ ಕಲ್ಮಕಾರ ಇಲ್ಲಿ kollamogru ಲ್ಲಿ ಆ, ಸಾಧಾರಣ ನೀವೇ ಒಳ್ಳೆ ರೀತಿಲಿ Hainugarike ಯಲ್ಲಿ ಅಂದ್ರೆ ಪ್ರೊಫೆಷನಲ್ ಆಗಿ ತಕಂದಲ್ಲ ರೀ ಅಂತ.
ಹಾಂ ಹೌದು, ಒಟ್ಟಿಗೆ ಹೌದು. ಯಾಕಂದರೆ ನಾವು ಹ್ಞೂ ಹೌದು, ನಾವು ಮತ್ತೆ ಒಂದು ಒಳ್ಳೆ ತುಂಬ ಇದರೊಂದು ಆಸಕ್ತಿನ ಮಾಡ್ಕೊಳ್ಳೋ ಈ ಕೆಲಸನ.
ಹೌದು, ಅದೇ ಅದೇ
ಆದರೆ ನಾವು ಇದರಲ್ಲಿ ಒಂದು ಸುತ್ತಿದ್ರು ಅಂತ ಇಲ್ಲ.
ಹೌದು ಅದೇ.
ಹ್ಞೂ
ಆ, ಅಂದ್ರೆ ಈಗ ಮೊದಲಾದ್ರೆ ನೀವು ಅದೇ ಅಡಿಕೆ ಬೆಳೆ ಈ ತರ ಮಾಡ್ತದೆ, ನಿಮಗೆ ಹೆಂಗೆ ಇಂಟ್ರೆಸ್ಟ್ ಹೆಂಗೆ ಬರ್ತಿತ್ತು ಅಂದ್ರೆ ಈಗ ದನ ಒಂದು ಸಾಕಿದ್ರೆ ನಾವು ಅದರಲ್ಲಿ ಒಂದು ಉತ್ಪತ್ತಿ ಮಾಡಕ್ಕೆ ಅಂತ ಹೇಳುವಂಥದ್ದು.
ಅಡಿಕೆ ಬೆಳೆ ಅಂತ ಸರ್. ಯಾಕಂದ್ರೆ ನೋಡಿ, ನಾವು ಈಗ ಸರಿ ದಿನಕ್ಕೆ ಒಂದು ಐವತ್ತು ಲೀಟರ್ ಹಾಲು ಹಾಕಿದರೆ ನಾವು ತಿಂಗಳಿಗೆ ಒಂದು ನಲವತ್ತರಿಂದ ಐವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಇನ್ಕಮ್ ಉಂಟು ತಿಂಗಳಿಗೆ.
ಹ್ಮ್ ಹಾ ಹಾ ತಿಂಗಳಿಗೆಲ್ಲ ಓ ನಾ ತಿಂಗಳಿಂದ ಒಂದು ನಲವತ್ತು
ಹಾಂ, ಒಂದು ಇಪ್ಪತ್ತೈದು ಸಾವಿರ ಒಂದು ಐವತ್ತು ಸಾವಿರ ಮಿನಿಮಮ್ ದಿನಕ್ಕೆ ಐವತ್ತು ಲೀಟ್ರ್ ಹಾಲು ಹಾಕಿದೆ ದಿನಕ್ಕೆ ಹಾಕಿದೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ತಿಂಗಳಿಗೆ
ದಿನಕ್ಕೆ ಹಾಕಿರ. ಓಕೆ. ಹಾ ಓಕೆ. ಇಲ್ಲಿ ಯಾರೆಲ್ಲ ನೋಡ್ತಾಳೆ ಹುಡುಗರಾಗಿರ್ಬೋದು ಅಥವಾ ಈಗಿನ ಮಕ್ಕಳಾಗಿರ್ಬೋದು, ಆ ತಿಂಗಳಿಗೆ ಐವತ್ತು ಸಾವಿರ ಇದು ಮಾಡಕ್ಕಂತ.
ಇನ್ಕಮ್ ಅದೇ.
ಸುಮ್ಮನೆ ನೀವು ಆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಬೆಂಗಳೂರಿಗೆ ಹೋಗಿ ದುಡಿಯೋದಕ್ಕಿಂತ ಮನೇಲೆ ಅಮ್ಮ ಅಪ್ಪನೊಟ್ಟಿಗೆ ಚೆನ್ನಾಗಿ ಕೃಷಿ ಮಾಡಿಕೊಂಡು Hainugarike ಮಾಡ್ಕೊಂಡು ಇರುತ್ತೆ ಅಂತ ಹೇಳಕ್ಕಲ್ಲ ಹಂಗಾದ್ರೆ.
ಹಾಂ ಹೌದು ಹೌದು ಹೌದು.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಈಗ ನೋಡಿ, ದಿನಕ್ಕೆ ಒಂದು ಐವತ್ತಲ್ಲಿ ಒಂದು ಇಪ್ಪತ್ತೈದು ಸಾವಿರ ತಿಂಗಳಿಗೆ ಹಿಂಡಿಗೆ ಹೋದ್ರು ಕೂಡ ನಾವೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಲಾಭ ಹೋಗ್ತದೆ, ಲಾಭ ಹೋಗ್ತದೆ.
ಹ್ಮ್ ಹ್ಮ್ ಹಾ ಇಪ್ಪತ್ತೈದು ಸಾವಿರ ಲಾಭ. ಹಾ ಅದೇ ನಾ ಕೇಳೋಕೆ ಈಗ ನೀವೇ ಆ, ಅಂದ್ರೆ ಈಗ ಹಿಂಡಿ ಈ ತರದ ಕಾಕನ ಸಾಧಾರಣ ಒಂದು ಇಪ್ಪತ್ತೈದು ಸಾವಿರ ಬಂದಿದೆ.
ಹಾಂ ಹಾಂ ತುಂಬ ದನ ಇದ್ದರೆ ಆಗೊಂದು ಇಪ್ಪತ್ತೈದು ಸಾವಿರ ಬೇಕಾದ ಹಿಂಡಿ, ಗೋಧಿ, ಬೂಸ. ನಾವು ಮತ್ತೆ ಒಂದು ನಾವು ಈಗ ಒಂದು ಐವತ್ತು ಸಾವಿರ ಬಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ ದನಗಳಿಗೆ ಹಾಕ್ತೀವಿ.
ಖಾಲಿ. ಹಾ
ಯಾಕಂದ್ರೆ ನಾವು ನೋಡಿ ಗೊಬ್ಬರ ಅಲ್ಲಿ ಲಾಭ ಬಂದಿದೆ, ಮತ್ತೆ ನಾವು ಗೊಬ್ಬರ ಗ್ಯಾಸ್ ಎಲ್ಲ ಮಾಡಿ ಅಡಿಗೆಗೆಲ್ಲ ಅದು ಬರೀ ಹಾಲಿ ನಾವು ಲಾಭ ಅಂತಲ್ಲ.
ಹಾ ಗೊಬ್ಬರ.
ನಾವು ಕೆಲವು ನೋಡಿ ಈಗ ಈಗ ಫುಲ್ಲು ಸ್ಲರಿ, ಗೊಬ್ಬರ ಗ್ಯಾಸ್ನ ಸ್ಲರಿ, ಹಟ್ಟಿ ತೊಳೆದ ನೀರನ್ನೆಲ್ಲ ಟ್ಯಾಂಕಿ ಮಾಡಿ ಟ್ಯಾಂಕಿ ಬಿಟ್ಟು ಟ್ಯಾಂಕಿಂದ ತೋಟಕ್ಕೆಲ್ಲ ಬಿಡ್ತೋಲ್ಲ ನಾವು ಅದರ ಪೈಪುಳಿ.
ಹಾ ಹ್ಮ್ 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 ಗೊಬ್ಬರ ಗ್ಯಾಸ್ ಇದಲ್ಲ.
ಹಾಂ ಸ್ಲರಿ ಮತ್ತು ಹಟ್ಟಿ ತೊಳೆದ ನೀರು ಇದರ ಎಂಜಲ್ ಬರುತ್ತಲ್ಲ ಹಟ್ಟಿ ಕ್ಲೀನ್ ಮಾಡಿ ತೊಳೆದದೆಲ್ಲ ಡೈರೆಕ್ಟ್ ನಾವು ಪೈಪ್ ಹಾಕಿ ತೋಟಕ್ಕೆ ಬಿಡ್ತೋಳ.
ಹಾ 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 ಓಕೆ, ಹಂಗೆ ಅದರ ಅದರ ಕೂಡ ಆಮೇಲೆ ನೋಡೋಣ ನಾವು.
ತೋಟ ಅಂದ್ರೆ ಹಾಗೆ
ಅಂದ್ರೆ ಅದರಲ್ಲೇ ತೋಟಕ್ಕೆ ಬಿಡುವ ರೀತಿ ಅಲ್ಲ.
ಹಾಂ ತೋಟಕ್ಕೆ ಬಿಡುವ ಹಾಗೆ ಪೈಪ್ ಪಂಪ್ ಎಲ್ಲ.
ಓಕೆ, ಒಂದು ಹೈನುಗಾರಿಕೆಯಿಂದ ನಾವಿಲ್ಲಿ ತಿಳ್ಕೊಂಡು ಆ ಒಂದು ದನದ ಹಾಲು ಹೇಗೂ ಸಿಗುತ್ತೆ, ಗೊಬ್ಬರ ಸಿಗುತ್ತೆ, ಅದರ ಜೊತೆಗೆ ಅದರ ಇದು ಮಾಡಿ ಏನು ತೋಟಕ್ಕೆ ಬಿಡುವಂಥದ್ದೆಲ್ಲ ಗೋಬರ್ ಗ್ಯಾಸ್ ಬೇಕಲ್ಲ.
ಹಾಂ ಹಾಂ ತೋಟಕ್ಕೆ ಮತ್ತೆ ಗೊಬ್ಬರ ಗ್ಯಾಸ್ ಅಡಿಗೆ ಅಡಿಗೆ ಎಲ್ಲ ನಮಗೆ ಎಲ್ಲ ಅಡಿಗೆ ನಮ್ಮದೆಲ್ಲ ಅದರಲ್ಲಿ ಬೆಂಕಿ ಒಲೆಗೆ ಬೆಂಕಿ ಮಾಡುವ ಕೆಲಸವೇ ಇಲ್ಲ.
ಓಕೆ, ಕೇಳ್ತೇವೆ ಇಲ್ಲಲ್ಲ. ಹಾಗಂದ್ರೆ ನೀವು ನಾರ್ಮಲ್ ಆಗಿ ಈಗ ನಾವು ಅದರೆಲ್ಲ ಲೆಕ್ಕ ಹಾಕಿದ್ರೆ ಐವತ್ತು ಸಾವಿರ ಅಲ್ಲ, ಜಾಸ್ತಿಯೇ ಇನ್ಕಮ್ ತಿಳ್ಕೊಂಡು.
ಹಾಂ ಲಾಭ ಜಾಸ್ತಿ ಉಂಟು, ಆದರೆ ಆಗ ಅಷ್ಟು ಲಾಭ ಉಂಟು ಅಂತ.
ಹೌದು, ಏನೇ ಲಾಭ ಅಥವಾ ಏನೇ ಇದಿದ್ರು ಕೂಡ ಕಷ್ಟ ಕೂಡ ಅಷ್ಟೇ ಬರೋಕ್ಕಾಗಲ್ಲ.
ಕಷ್ಟ ಹಾಗೆ ಕಷ್ಟ
Hainugarike ತಗೊಳ್ಳುವಂತ ತಿಳ್ಕಂದ್ರೆ ಸುಲಭಕ್ಕೆ ನಾವು ಹೋಗಿ ಎ ಸಿ ರೂಮಲ್ಲಿ ಖುದ್ದು ಮಾಡ್ದಂಗೆಲ್ಲ.
ಕಷ್ಟ ಉಂಟು, ಕಷ್ಟ ಉಂಟು, ಒಳ್ಳೆ ಒಂದು ನೆಮ್ಮದಿ ಉಂಟು ಇದರಲ್ಲಿ, ನೆಮ್ಮದಿ ಉಂಟು.
ಹ್ಮ್ ಇನ್ಕ ನೆಮ್ಮದಿ ಉಂಟು. ಹೌದು, ಆ, ನಾವು ಸ್ವ ಸ್ವಾವಲಂಬಿಯಾಗಿ ಬದುಕಕ್ಕೆ.
ಹಾಂ ಸ್ವಾವಲಂಬಿಯಾಗಿ ಬದುಕುದು.
ಓಕೆ,
ಮತ್ತೆ ಒಂದು ಬೆಳಿಗ್ಗೆ ಒಂದು ಬೇಗ ಇದ್ದಾಗ ಒಂದು ಮೈಗೆ ಖುಷಿ ನಮಗೆ ಒಂದು ಅದು ಕೆಲಸ ಬೆಳಿಗ್ಗೆ ಎದ್ದು ಮಾಡಿ ಹಾಕೋಣ ಅದೊಂಥರ ಖುಷಿ ಅದೇ ಆಯ್ತಾ.
ಹಾ ಅದು ಹಾ ಅದೇ ಖುಷಿ ಅದೇ. ಹೌದು, ತೋಟಕ್ಕೆಲ್ಲ.
ಬೆಳಿಗ್ಗೆ ಒಂದು ಐದು ಗಂಟೆಗೆಲ್ಲ ಎದ್ದು ಹಾಕೋಣ.
ಹಾ ಅದೇ ಅದು ಕೇಳಬೇಕಂತ.
ಹಾಂ
ಈಗ ಒಂದು ಎಷ್ಟು, ನಾಲ್ಕು ಗಂಟೆ ಐದು ಗಂಟೆ, ಬೆಳಿಗ್ಗೆ ಐದು ಗಂಟೆಗೆ ಎದ್ದದಲ್ಲ ಕೇಳುವಂತ ಒಂದು ಅಭ್ಯಾಸ ರೂಢಿಸ್ಕೊಂಡ್ರೆ ಅದು ಕೂಡ ಒಳ್ಳೆಯದು.
ನಾಲ್ಕೂವರೆ ಐದು ಗಂಟೆ ಬೆಳಿಗ್ಗೆ. ಹ್ಞೂ ಹಾಂ ಅದು ಕೂಡ ಒಳ್ಳೆಯದೇ. ನಾವು ಇದು ಹದಿನೈದು ವರ್ಷದಿಂದ ಕಂಟಿನ್ಯೂ ನಮ್ಮಲ್ಲಿ ಹಾಲು ಚೆಲ್ಲುವಂಥದ್ದು ತಪ್ಪಿದೆ ಇಲ್ಲ.
ಹಾ
ಹಾಲು ಕರುಬಿಡುವಂಥದ್ದು ಮಾಮೂಲು ಡೈಲಿ ವರ್ಷದಿಂದ ಒಂದು ದಿನ ಕೂಡ ಹಾಲು ತಪ್ಪಿದಿರಿಕಿಲ್ಲ ಮನೆಯಲ್ಲಿ.
ಹಾ ಹದಿನೈದು ವರ್ಷ. ಹೌದಲ್ಲ. ಹಾ ಅಂದ್ರೆ ಹಾ ಹಿಂಗೆ ನಾವು ನಾರ್ಮಲ್ ಆಗಿ.
ಒಂದಲ್ಲ ಒಂದು ಒಂದಲ್ಲೇ ದನಗಳು ಇದಾಕದಿಂದ ಆಯ್ತಾ.
ಹೌದು ಹೌದು. ಹಂಗಾಗಿ Hainugarike ಹೇಳುವಂಥದ್ದು.
ಒಳ್ಳೆ ಒಂದು ಸ್ವಾವಲಂಬಿ ಜೀವನ, ಸ್ವ ಉದ್ಯೋಗ ನನಗೆ.
ಹಾ ಓಕೆ, ಮತ್ತೆ ಈ ದನಗಳು ನೋಡಿ ಹಿಂಗೆ ಇರ್ಕಕ್ಕ ಒಂದು ಖುಷಿ ಅದಲ್ಲ.
ಹ್ಮ್ ಹೌದು
ಆ ಒಂದು ನಾವೇ ಒಂದು ಮನೆಯಲ್ಲಿ ಫ್ರೆಂಡ್ಶಿಪ್ ಇದ್ದಂಗೆ ಇದ್ದಂಗೆ ನೋಡಿ.
ಇದ್ದಾರೆ ಅದೇ ನಾವು ಒಂದು ದನಗಳ ನಾವು ದನಗಳ ಮೇಲೆ ನಾವು ಎಷ್ಟು ಪ್ರೀತಿ ಇರ್ತದೆ ಅಷ್ಟೇ ಪ್ರೀತಿ ಜನಗಳ ಮೇಲೆ ದನಗಳು ತೋರ್ತದೆ.
ಹ್ಮ್ ಹಾ ಹೌದು ಹೌದು ಹೌದು.
ನಾವು ಈಗ ಎಲ್ಲಿ ಹೋದರೂ ಕೂಡ ಅವು ನಮ್ಮ ಯಾವ ಎಷ್ಟೊತ್ತಿಗೆ ಬಂದವೆ ಅಂತ ನೋಡಿಕೊಂಡಿದ್ದೇವೆ.
ಹಾ ಹೌದು ಹಾ ನೀವು ದನಗಳಿಗೆ ಹೆಸರಿಸುವಂಥದ್ದು ಏನಾದ್ರು ಇತ್ತು ಹೇಳಿದ್ರೆ?
ಬಂದಾಗ ನಾವು ಕರೆದು ಎಲ್ಲ ಇದ್ದೇವೆ.
ಹಾ ಈಗ ಕೆಲವಕ್ಕೆ ನಾವೆಲ್ಲ ಸಣ್ಣ ಇರ್ಕಕ್ಕನ ಕೆಂಪು ದನ ಇದ್ದರೆ ಕೆಂಪಿ ಅಂತ.
ಹಾ
ಓಕೆ, ಪುಷ್ಪಣ್ಣ ಸಾಕಷ್ಟು ಮಾಹಿತಿಯನ್ನ ನಿಮಗೆ ನೀಡಿದ್ದಾರೆ. ಆ, ನಾವು ಸ್ವಲ್ಪ ಅರೆಭಾಷೆಯಲ್ಲಿ ಮಾತಾಡುವ ಕಾರಣ ಆ, kannada ಆ, ಸ್ವಲ್ಪ ಅಂದ್ರೆ ಪರ್ಫೆಕ್ಟ್ kannada ಅರ್ಥ ಮಾತಾಡೋರಿಗೆ, ಅಂದ್ರೆ ಅರ್ಥ ಆಗೋರಿಗೆ ಆ, ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಅಂದ್ರೆ ನಮ್ಮ ಈ ಕಡೆ ಎಲ್ಲ ಅರೆಭಾಷೆ ಇರುವ ಕಾರಣ ಸ್ವಲ್ಪ ಅರೆಭಾಷೆಯಲ್ಲಿ ಜಾಸ್ತಿ ನಾವು ಮಾತಾಡ್ತಿದ್ವಿ. ಹಾಗಾಗಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ಆ, ಏನು ಆ, ಈಗಿನ ಜನ್ರೇಷನ್ಗೆ ಸ್ಪೆಷಲ್ ಆಗಿ ಹೈನುಗಾರಿಕೆಯನ್ನ ಮಾಡ್ಬೋದು ಅಂತ ಹೇಳಿದ್ರು. ಸ್ಪೆಷಲ್ ಆಗಿ ಅದರಲ್ಲಿ ಮೆನ್ಷನ್ ಮಾಡಿದ್ರು ಏನು ಅಂತ ಹೇಳಿದ್ರೆ, ಸ್ಲರಿಯನ್ನ ಮಾಡಿ ಅಡಿಕೆ ಗಿಡಗಳಿಗೆ ಅದರ ಇದನ್ನ ಬಿಡುವುದು ಅಂತ ಹೇಳುವಂಥದ್ದು. ನೀವು ಇಲ್ಲಿ ಗಮನಿಸಬಹುದು, ಆ, ಸಾಕಷ್ಟು ಅಡಿಕೆ ಗಿಡ ಇದೆ, ಚಿಕ್ಕ ಚಿಕ್ಕ ಗಿಡಗಳು. ಆ, ಇದು ಯಾವ ತಳಿ ಅಂತೇಳಿ ಆ, ಆಮೇಲೆ ಕೇಳುವ. ಅಲ್ಲೇ ತಾನೆ ಈ ಕಡೆ ಬನ್ನಿ, ಆಯ್ತು ಈ ಕಡೆ.
ಓಕೆ, ಇಲ್ಲಿ ಗಮನಿಸ್ಬೋದು, ಆ ಎಲ್ಲ ಆ ಗಿಡಗಳಲ್ಲಿ ಸಾಧಾರಣ ಒಂದು ಎರಡು ಪಿಂಗಾರ ಮೂರು ಪಿಂಗಾರಗಳೆಲ್ಲ ಸಾಧಾರಣ ಈಗ ಬಿಡ್ತಾ ಉಂಟು. ಈ ಟೈಮಲ್ಲಿ ಅಡಿಕೆ ಎಲ್ಲ ಕೊಯ್ಲೆಲ್ಲ ಆಗಿದ್ದೆ ಅಲ್ಲ ಈಗ?
ಅಡಿಕೆ ಕೊಯ್ದೆಲ್ಲ ಆಗಿದೆ.
ಹಾ, ಈಗ ಸಾಧಾರಣ ಅಡಿಕೆ ಕೊಯ್ಲು ಆದ
ಅಡಿಕೆ ಅಂದರೆ ಇದರಲ್ಲಿ ಇದು ಈಗ ಫಸ್ಟ್ ಈಗ ಮೂರು ವರ್ಷ ಹೋಗಿ ಇದು ನಾಲ್ಕನೇ ವರ್ಷ ಗಿಡ ಗಿಡ ಹಾಂ, ಇದೀಗ ಎರಡನೇ ವರ್ಷದ ಪಿಂಗರ.
ನಾಲ್ಕನೇ ವರ್ಷದ ಗಿಡ ಅಲ್ಲ? ಓಕೆ. ಹಾ ಹಾ ಇದು ತಳಿ ಯಾವುದು?
ಅಡಿಕೆ ಇರಲಿಲ್ಲ, ನೆಕ್ಸ್ಟಿಗೆ ಇದು ವಿಂಟರ್ ಮಂಗಳ.
ಇಂಟರ್ ಮಂಗಳ ಅಲ್ಲ?
ಹೌದು,
ಇಂಟರ್ ಮಂಗಳಕ್ಕೆ ಈಗ ಇದು ಈ ಎಲ್ಲ ಗಿಡಗಳಿಗೂ ಕೂಡ ನೀವು ಈಗ ಹಾಕ್ತಾ ಇದ್ದೀರಾ ಅಂದ್ರೆ ಹಿಂಗೆ
ಎಲ್ಲ ಗಿಡಕ್ಕೂ ಇದು ಸರಿ ಅಲ್ಲಿ ಪೈಪ್ ಮಾಡಿ ಪೈಪಲ್ಲಿ ಬಿಡುವುದೆಲ್ಲ. ಹ್ಞೂ
ಪೈಪಲ್ಲಿ ಬಿಡುದಲ್ಲ? ಓಕೆ. ಹಾಗಾಗಿ ಇಲ್ಲಿ ಗಮನಿಸ್ಬೋದು, ಇಲ್ಲಿ ಚಿಕ್ಕ ಚಿಕ್ಕ ಗಿಡಗಳಲ್ಲೆಲ್ಲ ಪಿಂಗಾರಗಳೆಲ್ಲ ಬಿಡ್ತಾ ಉಂಟು. ಆ ಒಂದು ಇನ್ನೊಂದು ವರ್ಷಕ್ಕಾಗುವ ಫಸಲು ಬರ್ಬೋದು ಅಂತ ಹೇಳ್ಬೋದಲ್ಲ?
ಹಾಂ, ಇನ್ನೊಂದು ವರ್ಷಕ್ಕೆ ಫಸ್ಟ್ ಬರ್ಬೋದು. ಅಲ್ಲಿ ಒಟ್ಟು ಸಾವಿರದ ಅರವತ್ತು ಗಿಡ ಉಂಟಿದೆ ಅಲ್ಲಿಗೆ, ಒಟ್ಟು ಅರವತ್ತು ಗಿಡ ಉಂಟು ಟೋಟಲ್.
ಓಕೆ. ಹಾಂ, ಸಾವಿರದ ಅರವತ್ತು ಗಿಡ ಉಂಟಲ್ಲ?
ಹಾಂ,
ಓಕೆ. ನಿಮ್ಮದು ಕೃಷಿ ಅಂತ ಹೇಳಿದ್ರೆ ಬರೀ ಅಡಿಕೆ ಮಾತ್ರ?
ಅಡಿಕೆ ಮತ್ತು ಸ್ವಲ್ಪ ರಬ್ಬರ್, ಹ್ಞೂ ಸ್ವಲ್ಪ ತೆಂಗು ಮಿಕ್ಸ್ ಮಾಡಿ.
ರಬ್ಬರ್ ಉಂಟಲ್ಲ? ಓಕೆ. ತೆಂಗು ಉಂಟು. ಹಾಂ, ಅದೇ ನಮ್ಮ ಈ ಕಡೆ ಎಲ್ಲ ತೆಂಗು ಬಾಳೆ ಎಲ್ಲ ನಾರ್ಮಲ್ ಇರುವಂಥದ್ದು ತೋಟ ಎಲ್ಲ.
ಹಾಂ ಹಾಂ ಹೌದು,
ಓಕೆ. ತೆಂಗು, ಅಡಿಕೆ, ರಬ್ಬರ್ ಈ ಥರ ಎಲ್ಲ ಕೃಷಿ, ಮೂರು ಬಗೆಯ ಕೃಷಿ ಕೂಡ ಇರುವುಂಟು ಅಂತ ಹೇಳ್ಬೋದು.
ರಬ್ಬರ್. ಹಾಂ
ಆ, ಇಲ್ಲೆಲ್ಲ ನೋಡ್ಬೋದು ಇಷ್ಟು ಚಿಕ್ಕ ಅಂದ್ರೆ ಇದು ಇಷ್ಟು ಇಷ್ಟೇ ಎತ್ತರ ಬರುವುದು, ಯಾಕಂದ್ರೆ ಎತ್ತರ ಹೋಗ್ತದ?
ಹಾಂ ಹೌದು. ಅಲ್ಲ, ಎತ್ತರ ಗಿಡ ಎತ್ತರ ಆಗ್ತದೆ.
ಹಾ, ಅದೇ ಈ
ಅಂದರೆ ಈಗ ಅದು ಅಡಿಕೆ ಮೂರು ವರ್ಷದಿಂದ ಎರಡು ವರ್ಷದಲ್ಲಿ ಫಿಂಗರ್ ಬರ್ತದೆ.
ಎರಡು ವರ್ಷದ ಹಿಂಗಾರು
ಅಂದರೆ ಮೂರು ವರ್ಷ ನಾಲ್ಕು ವರ್ಷದಿಂದ ಒಳ್ಳೆ ಇಳುವರಿ ಬರ್ತದೆ ಅದು.
ಏಳು ಅಡಿ ಬರ್ತದೆ.
ಹೌದು, ನಾವು ಮತ್ತೆ ಸ್ವಲ್ಪ ಈಗ ಸಾವಯವ ಮಾಡ್ತಿದ್ದೇವೆ, ರಾಸಾಯನಿಕ ದೊಡ್ಡ ಕಡಿಮೆ ಬಳಸಿ.
ಓಕೆ. ಕೃಷಿ ಮಾಡೋರಿ ಹಾ ಸಾವಯವ ಮಾಡ್ತಿದ್ರಲ್ಲ ಅದೇ.
ಹೌದು, ಹ್ಞೂ
ಮತ್ತೆ ನಾವು ಈ ತರದ ಏನು Hainugarike ಇಳಿಯುವಾಗ ಸಾವಯವನೇ ಎಲ್ಲರೂ
ಸ್ವಲ್ಪ ಜಾಸ್ತಿ. ಯಾಕೆಂದ್ರೆ ನಮಗೆ ನಮ್ಮ ತೋಟಕ್ಕೆ ಬೇಕಾದಷ್ಟು ಸ್ಲರಿ ನಮ್ಮಲ್ಲೇ
ಹ್ಮ್ ಸಿಗುತ್ತಲ್ಲ. ಓಕೆ. ಸ್ಲರಿ ಮಾಡೋದನ್ನ ಆಮೇಲೆ ನೋಡುವ.
ಹ್ಞೂ
ಇದಕ್ಕೆ ಏನು ಸ್ಪ್ರಿಂಕ್ಲರ್ ನಾರ್ಮಲ್ ಆಗಿ ನೀರು ಹಾಕ್ತಾ
ಇದಕ್ಕೆಲ್ಲ ಇದು ಎಲ್ಲ ಮೈಕ್ರೋಜೆಟ್ ಬೋರಿಂದ ಎಲ್ಲ ಮೈಕ್ರೋಜೆಟ್ ಅಲ್ಲಲ್ಲಿ ಜೆಟೋಲ್ ಮಾಡಿ ನೀರು ಲೈನ್ ಲೈನ್ ಬಿಡೋದೆಲ್ಲ.
ಮೈಕ್ರೋಜೆಟ್. ಹ್ಮ್ ಈಗ ನಾರ್ಮಲ್ ಆಗಿ ಅಂತ ಹೇಳಿದ್ರೆ ಗೊಬ್ಬರ ಹಾಕ್ತೇವೆ ನೋಡಿ.
ಹಾಂ,
ಈಗ ಹಟ್ಟಿಗೆಲ್ಲ ಮ್ಯಾಟ್ ಹಾಕಿದ್ರ ಇಲ್ಲ ಇದ್ರೆ ಗೊಬ್ಬರ ಸಿಗ್ತದೆ.
ಮ್ಯಾಟ್ ಸೊಪ್ಪು ಹಾಕಿ ಸಗಣಿ ಗೊಬ್ಬರ ನಾವು ಅಂದರೆ ಈ ಸ್ಲರಿ ಬಿಟ್ಟರೆ ಗೊಬ್ಬರ ತುಂಬ ಬೇಡ ಅದಕ್ಕೆ ಅಂತ.
ಈಗ ಗೊಬ್ಬರಕ್ಕೆ ಎಂತ ಮಾಡ್ತಾರೆ ಈಗ ಅದಕ್ಕೆ? ಹ್ಮ್ ಈಗ ಸೊಪ್ಪು ಹಾಕಿ ಬಿಡುದು.
ಹೌದು, ಈಗ ನೋಡಿ ಲೇಬರು ಸಿಗುವುದಿಲ್ಲ.
ಹ್ಮ್
ಸೊಪ್ಪು ಅಂದರೆ ಲೇ ಸೊಪ್ಪು ತರಲಿಕ್ಕೆ ಲೇಬರ್ ಬೇಕು, ಮತ್ತು ಗೊಬ್ಬರ ಹೊರಲಿಕ್ಕೆ ಜನ ಬೇಕು.
ಹೌದು. ಹ್ಮ್ ಹ್ಮ್
ನೋಡಿ ಈಗ ನಾ ಈ ಕಾಲದಲ್ಲಿ ಜನಗಳೇ ಇಲ್ಲ ಕೆಲಸಕ್ಕೆ.
ಚೆನ್ನಾಗಿ ಸಿಗೋದು ಕಮ್ಮಿ ಅಲ್ಲ.
ಹಾಂ, ಅದಕ್ಕೆ ಅಂದರೆ ನಮಗೆ ಮತ್ತೆ ಈ Hainugarike ಸೊಪ್ಪು ಹಟ್ಟಿಗೆ ಹಾಕಿದರೆ ಈ ದನಗಳಿಗೆ ಕೂಡ ಅದು ಸ್ಮೂತು.
ಹ್ಮ್ ಹ್ಮ್
ಆದರೆ ಏನು ಅವರು ಫುಲ್ಲು ಮೈಯಲ್ಲೆಲ್ಲ ಹಾಂ ತೊಳಿಲಿಕ್ಕೆಲ್ಲ ಭಾರಿ ಕಷ್ಟ ದನಗಳನ್ನು.
ಮೈಯೆಲ್ಲ ಆಗ್ತದೆ. ಓಕೆ. ಹಾಂ, ಹಾಗಾಗಿ ನೀವು ಅಂದ್ರೆ ಇದಕ್ಕೆ ಹ್ಮ್
ಆದ್ದರಿಂದ ನಾವು ಮ್ಯಾಟಲ್ಲಿ ಹಾಕಿ ದನಗಳಿಗೆ ಸಹ ಅದೊಂದು ಥರ ಸ್ಮೂತು ಮಲಗಲಿಕ್ಕೆ, ಮತ್ತು ನಮಗೆ ಕೂಡ ಕೆಲಸಕ್ಕೆ ಸ್ವಲ್ಪ ಸುಲಭ ಅಂತ ಎಲ್ಲದಕ್ಕೂ.
ಹೌದು ಹೌದು
ಹಾಂ, ಈಗ ಹಾಂ
ಹೌದು ಅಲ್ಲ, ನಾನು ಹೇಳಿದ್ದು ಈಗ ಮ್ಯಾಟ್ ಹಾಕಿ ಜನಗಳಿಗೆ ಸ್ಮೂತ ಇದೆ ಹೌದು, ಬಟ್ ಗೊಬ್ಬರ ಸಿಗ್ತಾ ಇಲ್ಲಲ್ಲ ನಿಮ್ಮ ಇದಕ್ಕೆ.
ಗೊಬ್ಬರ ಸಿಕ್ತಂದ್ರೆ ನೋಡಿ ಈ ಸ್ಲರಿ ಅಂದರೆ ಅದೇ ಗೊಬ್ಬರ.
ಹಾ, ನೀವು ಸ್ಲರಿಯಿಂದಲೇ. ಹಾ
ಅಷ್ಟು ಈ ಗೊಬ್ಬರ ಗ್ಯಾಸಿನ ನೀರು ಮತ್ತು ಇದರ ಹಟ್ಟಿದೊಳದ ಎಂಜಲು ನೀರು, ಸಗಣಿ ಎಲ್ಲ ಒಂದು ಟ್ಯಾಂಕಿಗೆ ಬಿಟ್ಟು ನಾವು ಅದರಿಂದ ಪಂಪಲ್ಲಿ ನಾವು ಸ್ಲರಿ ಪಂಪಲ್ಲಿ ತೋಟಕ್ಕೆಲ್ಲ ಹಾಕುದು ಪೈಪಲ್ಲಿ.
ಹಾ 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 ಬಿಡೋದು. ಓಕೆ.
ನೋಡಿ ಈಗ ಒಂದು ಹತ್ತು ಜನ ಗೊಬ್ಬರ ಇರುವುದಕ್ಕೆ ನಮಗೆ ಎರಡೇ ಜನಕ್ಕೆ ಇಡೀ ತೋಟಕ್ಕೆ ಕವರ್ ಮಾಡಿ ಇರ್ತದೆ.
ಆಮೇಲೆ ಇದಕ್ಕೆ ಹಾ ಎರಡು ಜನಕ್ಕೆ ಆಗುತ್ತಲ್ಲ.
ಎರಡೇ ಜನಕ್ಕೆ ಇಡೀ
ಹೌದು ಹೌದು. ಜಾಸ್ತಿ ಕೆಲಸ ಮನೆಯವರೇ ಸಾಕಾಗ್ತದೆ.
ಮನೆಯವರು ಸಾಕು ಅಂತ.
ಹೌದು.
ಈ ಲೇಬರಲ್ಲಿ ಎಲ್ಲ ನಮಗೆ ನಾವೇ ನಾವೇ ದುಡ್ಡು ನಮಗೆ ಉಳಿತಾಯ ಆಗ್ತದೆ ಅಂತ ಅದೆಲ್ಲ.
ಹ್ಮ್ ಹಾ ಉಳಿತಾಯ ಆಗ್ತದೆ.
ಹಾಂ,
ಹೌದು ಹೌದು, ಅದು ಹೌದು. ಮತ್ತೆ ಹೆಚ್ಚು ಕೆಲಸ ಕೂಡ ಬರಲ್ಲ ಅಂತ.
ಹೆಚ್ಚು ಕೆಲಸ ಕೂಡ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ಸೊಪ್ಪು ಹಾಕೋದಾದ್ರೆ ಒಂದು ದಿವಸ ಸೊಪ್ಪು ಹಾಕಿದ್ರೆ ಇಡೀ ಕೆಸರು ಇದು ಅಲ್ಲ ಹಟ್ಟಿ ಎಲ್ಲ.
ಹೌದು
ಇದಾದ್ರೆ ಏನಿಲ್ಲ, ಸ್ವಲ್ಪ ತೊಳೆದು ಬಿಟ್ಟರೆ ಅದು ತಂಪಿಗೆ ತಂಪು ಆಗ್ತದೆ.
ಹೌದು. ಮತ್ತೆ ಈಗ ಸೊಪ್ಪು ತರಲಿಕ್ಕೆ ಗುಡ್ಡೆಗೆ ಹೋಗ್ಬೇಕು.
ಅಡಿ ನೀರು ಗುಡ್ಡೆ ಹೋಗಬೇಕು. ಅದು ಮಳೆಗಾಲದಲ್ಲಿ ಚಂಡಿ ಸೊಪ್ಪಾದರೆ ಅದು ಇಡೀ ಕೆಸರು ಹಟ್ಟಿ ಕೂಡ.
ಹೌದು ಹೌದು.
ಇದಾದರೆ ಏನು ಸಮಸ್ಯೆ ಇಲ್ಲ ಅಂತ.
ಸಮಸ್ಯೆ ಇಲ್ಲ. ಇದಕ್ಕಾದ್ರೆ ತೋಟದಲ್ಲಾದ್ರೆ ತೋಟದ ಕಸ ಕಡ್ಡಿಗಳನ್ನೆಲ್ಲ ಹಾಗೆ ಕಡೆದು ಬುಡಕ್ಕೆ.
ಹಾಂ, ಅದಕ್ಕೆ ನಾವು ನೋಡಿ ಸೋಗೆನೆಲ್ಲ ಅದರ ಬುಡ ಬುಡಕ್ಕೆಲ್ಲ ಕಡ್ದಿಡುದು, ಅದಕ್ಕೆ ಸರಿ ಬಿಟ್ಟು ಬಿಡುದು ಅಷ್ಟೇ.
ಹ್ಮ್ ಹ್ಮ್ ಸರಿ ಉಡುದಲ್ಲ.
ಹಾಂ,
ಓಕೆ, ಆಲ್ಮೋಸ್ಟ್ ಎಲ್ಲ ಮಾಹಿತಿನ ನಮ್ಮ ಪುಷ್ಪಣ್ಣ ಹೇಳ್ದ. ಇಲ್ಲಿ ನಾವು ಗಮನಿಸಕ್ಕೆ ಇದು ಸೆಗಣಿ ತಂದು ಇಲ್ಲಿ ಹಾಕೋಣ. ನೋಡಿ ಇಲ್ಲಿ ಯಾವ ರೀತಿ ಸೆಗಣಿ ಹಾಕೋಣ ಅಂತ. ನೀವೀಗ ಸೆಗಣಿ ಎತ್ತಿಗೆ ರೆಡಿ ಮಾಡ್ತಾ ಒಳಗಲ್ಲ.
ಹೌದು.
ಓಕೆ, ಇದು ಅಂದ್ರೆ ಈಗ ಹೆಂಗೆ ಅಂದ್ರೆ ಈಗ ಸೆಗಣಿ ಅಂದ್ರೆ ಈಗ ಇಲ್ಲಿಂದ ನೀವು ಡೈರೆಕ್ಟ್ ಸೆಗಣಿ ತಂದು ಇಲ್ಲಿಗೆ ಹಾಕುದು.
ಈ ಇದು ಗೋಬರ್ ಗ್ಯಾಸದು ಸ್ಲರಿ ತರ ಸಗಣಿನ ಮಿಕ್ಸ್, ಸ್ಲರಿನ ಇದು ಸಗಣಿನ ಮಿಕ್ಸ್ ಮಾಡುವಂಥ ಟ್ಯಾಂಕಿ.
ಹಾ ಹಾ ಅದೇ ಸ್ಲರಿ ಅಂತ ಅದರ. ಹಾ ಟ್ಯಾಂಕ್ ಅಲ್ಲ.
ನಾವು ಹಟ್ಟಿಂದ ಎಲ್ಲ ಸಗಣಿ ತೆಗೆದು ಈ ಗುಂಡಿಗೆ ಹಾಕುದು.
ಹಾ ಓಕೆ.
ಗುಂಡಿ ಹಾಕಿ ಈ ಟ್ಯಾಪನ್ನು ಬಿಟ್ಟು ಫುಲ್ಲು ಕಲಸಿ ಮತ್ತು ಈ ಸೈಡ್ಲಿ ಒಂದು ಇದು ತೂತು ಉಂಟು, ಅದರಲ್ಲಿ ಡೈರೆಕ್ಟ್ ಇದನ್ನು ಡೈರೆಕ್ಟ್ ಸ್ಲರಿ ಇದಕ್ಕೆ ಹೋದೆ, ಒಳಗೆ ಹೋದೆ.
ಹ್ಮ್ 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 ಹಾ ಓಕೆ, ಇಲ್ಲಿ ತೋರಿಸಿ ನೋಡಿ. ಓಕೆ ಓಕೆ. ಹಾ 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 ನೋಡಿ ಕೈ ತೊಳೆಯಕ್ಕೆಲ್ಲ ಅಲ್ಲೇ ನೀರು ಇರ್ತಲ್ಲ.
ಹೌದು ಸರಿ, ನಾವು ಸ್ವಲ್ಪ ಸುಲಭಕ್ಕೆಲ್ಲ ಇದು ಮಾಡುದು.
ಹಾ ಓಕೆ.
ಇದರ ಫುಲ್ಲು ಇದರಲ್ಲಿ ನಾವು ಫುಲ್ಲು ಸಗಣಿನ ಕಲಸಿ ಈ ಕಲಸಿ
ಹಾ ಹಾ ಇದು ಈಗ ಅಲ್ಲಿ ಅಲ್ಲಿ ಸೆಗಣಿ ಕಲಸಿ ನೀರು ಮಾಡಿ ಬಿಡುದಾ?
ಬಿಡುದು.
ಓಕೆ.
ಅದು ಇದು ಟ್ಯಾಂಕಿ, ಇದರದ್ದು ಗ್ಯಾಸದು, ಗೋಬರ್ ಗ್ಯಾಸ್ ಇದು.
ಓ ಇದು ಹಾಂ ಇದು ಟ್ಯಾಂಕಿ ಅಲ್ಲ.
ಇದನ್ನು ಕಲಸಿ ಸಗಣಿ ಇಲ್ಲಿಗೆ ಬಂದದೆ, ಈ ಟ್ಯಾಂಕಿಗೆ ಬಂದದೆ.
ಓಕೆ. ಹಾಂ ಇಲ್ಲಿ ಹಾಂ ಇಲ್ಲಿ ನೋಡಿ.
ಈ ಟ್ಯಾಂಕಿಲಿ
ಅಂದರೆ ಇದು ಈಗ ಗೋಬರ್ ಗ್ಯಾಸ್, ಇದರಲ್ಲಿ ಈಗ ಗ್ಯಾಸ್ ಹೋಗ್ತಾ ಹೋದನಾ?
ಇದರ ಗ್ಯಾಸ್ ಹೋಗುದು ಪೈಪಲ್ಲಿ ಮನೆಗೆ.
ಅದು ಸ್ವಲ್ಪ ಜಾಗೃತಿ ಬೇಕಾದಲ್ಲ ಈ ಥರ ಎಲ್ಲ ಇರೋ ಮಕ್ಕಳೆಲ್ಲ ಇರ್ಕಾಕನ.
ಹೌದು, ಪರವಾಗಿಲ್ಲ. ಅಂದರೆ ದನಗೆಲ್ಲ ಬಂದರೆ ಸ್ವಲ್ಪ ಹಾಂತ್ರೆ ಎಲ್ಲ ಸ್ವಲ್ಪ ತಿತ್ತಾದರೆ ಪೈಪ್ ಕಟ್ಟದಷ್ಟೇ, ಇಲ್ಲದ್ರೆ ಸಮಸ್ಯೆ ಅಲ್ಲೇ.
ಹೌದು. ಅದಕ್ಕೆ ಹಂಗೆ ನೀವು ಒಂದು ಒಂದು ಐಡಿಯಾ ಮಾಡೋಕ್ಕೆ ಬೇಕಾದ್ರೆ ಸೈಡಿಗೆ ಒಂದು ಸರ್ಕಲ್ ಥರ ಏನಾದ್ರು ಒಂದು ಬೇಲಿ ಥರನೂ ಕೂಡ ಮಾಡೋಕ್ಕಲ್ಲ, ಒಂದು ಇಷ್ಟು ಎತ್ತರಕ್ಕೆ ಮಕ್ಕಳೆಲ್ಲ ಬರೋಂಗೆ.
ಹಾಂ, ಮಾಡೋದು ಮಾಡೋದು. ಹಾಂ,
ಓಕೆ, ಇದು ಈಗ ಗ್ಯಾಸ್ ಮನೆಗೆ ಹೋಗುವಂಥದ್ದಾ ಡೈರೆಕ್ಟ್?
ಹೌದು, ಇದು ಮನೆಗೆ ಹೋಗುವಂಥ ಪೈಪು.
ಓಕೆ, ಈ ಇಷ್ಟದಲ್ಲ ಪೈಪ್ ಸಾಕಾದ?
ಸಾಕು ಅದು, ಸಾಕದು ಹೋಗ್ತಾ ಇದೆ.
ಹಾಂ ಇದೆಲ್ಲ
ಇದರ ಇದು ಗ್ಯಾಸ್ ಉತ್ಪತ್ತಿ ಆದಂಗೆ ಅಲ್ಲಿ ಹೋಗ್ತಾ ಇದ್ದದೆ.
ಹಾಂ ಇದೆಲ್ಲ
ನಾವಲ್ಲಿ ಯೂಸ್ ಮಾಡ್ದಂಗೆ ಇಲ್ಲಿ ಗ್ಯಾಸ್ ಉತ್ಪತ್ತಿ ಆದಂಗೆ ಅಲ್ಲಿ ಗ್ಯಾಸ್ ನಾವು ಇದಕ್ಕೆ ನಾವು ಕಟ್ಟುವ ಹಂಗಿಲ್ಲ.
ಹಾಂ ಡೈರೆಕ್ಟ್ ಅಂದರೆ ಈಗ ನಾವು ಗ್ಯಾಸ್ ಅಂಡೆಂದ ಹೇಗೆ ಯೂಸ್ ಮಾಡುವೇನಾ?
ಕಟ್ಟುದಾದ್ರೆ ಇದು ಇಲ್ಲಿ ಕಟ್ಟೋದು ಬೇಕಾದ್ರೆ ಅಂಡೆಯನ್ನು ಬೇಕಾದ್ರೆ ನಾವು ಇಲ್ಲಿಂದ ಕಟ್ಟರೆ ಫುಲ್ ಬ್ಲಾಕ್ ಇದಾದೆ, ಇಲ್ಲಿ ಸ್ಟಾಕ್ ಅದೇ ಅಂಡೆಯಲ್ಲಿ.
ಹಾಂ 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 ಓಕೆ. ಹಾಂ ಹಾಂ ಓಕೆ.
ಅಂಡೆ ಸ್ಟಾಕ್ ಜಾಸ್ತಿ ಗ್ಯಾಸ್ ಆದಂಗೆ ಅಲ್ಲಿ ಆ ಟ್ಯಾಂಕಿ ಸರಿ ಆಚೆ ಮುಗ್ದದೆ ಅಲ್ಲಿ.
ಹಾಂ ಹಾಂ ಅಂದರೆ ಈಗ ನೀವು ಸ್ಲರಿ ಅಂತ ಹೇಳಿದ್ರೆ ಈಗ ಅಲ್ಲಿಂದ ಬಂದು ಇಲ್ಲಿ ಗ್ಯಾಸ್ ಬಂದದಾ?
ಹೌದು, ಗ್ಯಾಸ್ ಉತ್ ಅದು ಸಗಣಿನ ಹಾಕುದು.
ಇಲ್ಲಿಂದ ಈಗ ಗ್ಯಾಸಿಗೆ ಡೈರೆಕ್ಟ್ ಉತ್ಪತ್ತಿ. ಹಾಂ
ಅಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಗ್ಯಾಸ್ ಉತ್ಪತ್ತಿ ಅದು.
ಓಕೆ.
ಹಾಂ, ಗ್ಯಾಸ್ ಉತ್ಪತ್ತಿಯಾಗಿ ಗ್ಯಾಸ್ ಮೇಲೆ ಹೋದೆ ಇದರಲ್ಲಿ ಪೈಪಲ್ಲಿ.
ಹಾಂ ಇಲ್ಲಿಂದ ಗ್ಯಾಸ್ ಹಾಂ ನಾವು ನಾರ್ಮಲ್ ಗ್ಯಾಸ್ ಹೆಂಗೆ ಯೂಸ್ ಮಾಡುವ ಅದೇ ಥರ.
ಹಾಂ, ಹಾಗೆ ಹೋದೆ.
ಓಕೆ. ಹಾಂ
ಇದರಿಂದ ವೇಸ್ಟ್ ಸ್ಲರಿ ಇಟ್ಟಲ್ಲ, ಅದು ಆ ಟ್ಯಾಂಕಿಗೂ ಅದೇ.
ಹ್ಞೂ ಹಾಂ ಅಂದರೆ ಇದು ಟ್ಯಾಂಕಿ ಹಾಂ ಅದರ ಮೇಲೆ ನೋಡಿ ನಾಯಿ ಗೂಡು ಕೂಡ ಮಾಡಿದ್ದಾರೆ.
ಅದೊಂದು ಅಡಿಲಿ ಒಂದು ಅಡಿ ಒಂದು ಟ್ಯಾಂಕಿ ಇಟ್ಟಾರೆ ಅಡಿಲಿ ಒಂದು. ಹಾಂ,
ಅಂದರೆ ಇದೆ ಅದರ ಕೆಳಗೆ ಟ್ಯಾಂಕಿಯಾ?
ಟ್ಯಾಂಕಿ ಇಟ್ಟಾರೆ ಅಡಿಲಿ.
ಓಕೆ. ಅದು ಅಂದರೆ ಈಗ ಇದರದ್ದು ಎಕ್ಸ್ಟ್ರಾದ ಅದಕ್ಕೆ ಹೋದಾ ವೇಸ್ಟ್.
ಹಾಂ, ಅಷ್ಟೇ ವೇಸ್ಟ್ ಅದು. ಹಾಂ, ಇದು ಅದು ಅದಕ್ಕೆ ಹೋದೆ.
ಹಾಂ ಈಗ ಗ್ಯಾಸ್ದು ಏನೇ ವೇಸ್ಟ್ ಇದೆ ಅದೆಲ್ಲ ಅದಕ್ಕೆ.
ಹಾಂ, ಅಲ್ಲಿ ನಾವು ಡೈಲಿ ಇದಕ್ಕೆ ಸಗಣಿ ಹಾಕುವೆ, ಮೂರು ಬುಟ್ಟಿ ನಾಲ್ಕು ಬುಟ್ಟಿ ಸಗಣಿ ಡೈಲಿ ಹಾಕುವೆ ಹಾಗೆ.
ಓಕೆ. ಹೌದು ಹೌದು. ಹಾಂ ಓಕೆ. ಹಾಂ ಇಲ್ಲಿಂದ ವೇಸ್ಟ್ ಅದಕ್ಕೆ ಹೋದ.
ಹೌದು ಹೌದು,
ಈಗ ಅದರ ಸ್ಲರಿ ಮಾಡಿಕೆನಾ? ಓಕೆ, ಅಂದರೆ ಅದು ಇಲ್ಲಿ ಈಗ ಇದರಲ್ಲಿ.
ಅದು ವೇಸ್ಟ್ ಅದಲ್ಲಿ ಟ್ಯಾಂಕಿ.
ಹಾಂ ಅಂದರೆ ಈಗ ಅದರ ಹೆಂಗೆ ನೆಕ್ಸ್ಟ್
ಅದು ನೆಕ್ಸ್ಟಿಗೆ ಮತ್ತೊಂದು ಟ್ಯಾಂಕಿಗೆ ಹೋದೆ.
ಈಗ ಅಲ್ಲಿಂದಲೇ
ಅಲ್ಲಿಂದಲೇ ಜಸ್ಟ್ ಟ್ಯಾಂಕಿ ಪೈಪ್ ಹಾಕಿ ಮತ್ತೊಂದು ಟ್ಯಾಂಕಿ ಮಾಡಲ್ಲ ನಾವು ಆಚೆಲಿ, ಅದಕ್ಕೆ ಹೋದೆ.
ಹಾಂ ಅದರ ಒಳಗೇನಾ?
ಮತ್ತು ನಾವು ಈ ಹಟ್ಟಿ ತೊಳೆದ ನೀರೆಲ್ಲ ಡೈರೆಕ್ಟ್ ಆ ಟ್ಯಾಂಕಿಗೆ ಹೋದೆ.
ಹಾಂ ಯಾವುದು ಅಂದರೆ ಈಗ ಇಲ್ಲಿ ಆ ಕಡೆ ಇನ್ನೊಂದು ಟ್ಯಾಂಕ್ ಇದಾ?
ಹಾಂ, ಆಚೆ ಟ್ಯಾಂಕಿ ಉಂಟು ಅಲ್ಲಿ, ದೊಡ್ಡದು ದೊಡ್ಡ ಟ್ಯಾಂಕಿ ಉಂಟು.
ಓಕೆ, ನಾ ಹಂಗಾರೆ ಬೈ ಆ ಟ್ಯಾಂಕಿನ ಕೂಡ ನೋಡುವ. ಅಂದರೆ ಈಗ ಅಂದರೆ ಈಗ ಸ್ಲರಿ ಅಂದ್ರೆ ತೋಟಕ್ಕೆ ಮಾಡುವಂಥದ್ದು ಇಲ್ಲಿ ಯಾವುದು ಇದಾ?
ಹಾಂ, ಇಲ್ಲಿ ಮಾಡುವಂಥದ್ದು ಇದು ತೋಟಕ್ಕೆ. ಹೌದು,
ಓಹೋ, ಇದು ಈಗ ನೀರಾ ಎಂತ ಇರಲಿ?
ಅಲ್ಲ ಇದು ಸ್ಲರಿ ನೀರು ಥರ ಇದೆ, ಹಟ್ಟಿ ತೊಳೆದದ್ದು ಮತ್ತು ಟ್ಯಾಂಕ್ ಇದು ಗೊಬ್ಬರ ಗ್ಯಾಸ್ ಸ್ಲರಿ, ದನಗಳ ಎಂಜಲು ಹಟ್ಟಿ ಫುಲ್ಲು.
ಹ್ಞೂ, ಇಷ್ಟು. ಹಾಂ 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 ಓಕೆ. ಅಲ್ಲ, ಇದು ಇಷ್ಟು ಮೇಲೆ ಉಂಟು ಅಂದರೆ ಈ ಥರ ನೀರು.
ಬೇಕಾದ್ರೆ ಇದು ಪೈಪು ಒಳಗುಂಟು.
ಹಾಂ ಓಕೆ.
ಹಾಂ, ಇದು ಇರ್ತಂದ್ರೆ ಒಂದು ಎರಡು, ಇದೊಂದು ಎರಡು ಫೀಟ್ನ ರಿಂಗ್, ಒಂದು ಆರು ರಿಂಗ್ ಉಂಟು,
ಇದಂದರೆ ಎಷ್ಟು ಆಳ ಎಷ್ಟು? ಹಾಂ ಹಾಂ, ಎರಡು ಫೀಟ್ನ ರಿಂಗ್ ಆರು ರಿಂಗ್ ಉಂಟಲ್ಲ.
ಆರು ರಿಂಗ್ ಉಂಟು ಸರಿ, ಹತ್ತು ಹನ್ನೆರಡು ಫೀಟ್ ಆಳ ಉಂಟು ಇದು.
ಓ ಓಕೆ. ಅಂದರೆ ಈಗ ನಾನು ಅಂದ್ಕೊಂಡೆ ಈಗ ಏನು Hainugarike ಅಂತ ಹೇಳಿದ್ರೆ ಬರೀ ದನ ಸಾಕೋದಲ್ಲ, ಅಷ್ಟು ಪರ್ಫೆಕ್ಟ್ ಉಂಟಲ್ಲ.
ಹಾಲು ಮಾತ್ರ ಅಲ್ಲ.
ಅಂದರೆ ಈಗ ಇಲ್ಲಿ ಆರು ರಿಂಗ್ ಉಂಟಲ್ಲ ಇದರೊಳಗೆ, ಒಂದು ಸಾಧಾರಣ ಬಾವಿ ಥರನೇ ಹೇಳೋದು.
ಹೌದು, ರಿಂಗು ಎರಡು ಫೀಟ್ ಆರು ರಿಂಗು ಹತ್ತು ಹನ್ನೆರಡು ಅಡಿ, ಹಾಂ ಬಾವಿಗಾಲ ಹತ್ತು ಫೀಟ್ ಅಗಲಲ್ಲಿ.
ಇದು ಈಗ ನೀರು ನೀವು ಬಿಟ್ಟದ ಅಥವಾ ಅದ ಆ ಕಡೆ ಹೆಂಗೆ ಅದು ಅಲ್ಲಿಂದ ಬರುವಂತ?
ಇದು ಬೇರೆ ಆ ಕಡೆಯಿಂದ ಬಂದ ಗೊಬ್ಬರ ಗ್ಯಾಸ್ನ ಸ್ಲರಿನು, ಹಟ್ಟಿ ತೊಳೆದ ನೀರು, ದನಗಳ ಇಂಜಲು ಎಲ್ಲ ಮತ್ತು ಮೂತ್ರ ಎಲ್ಲ ಇದಕ್ಕೆ ಬಂದಿದೆ ಟ್ಯಾಂಕಿಗೆ.
ಹಾಂ ಹಾಂ, ಇದಕ್ಕೆ ಬೀಳೋದಲ್ಲ.
ಹಾಂ
ಓಕೆ, ಅಂದರೆ ಈಗ ಇದು ದನದ ಎಲ್ಲ ವೇಸ್ಟ್, ಎಕ್ಸ್ಟ್ರಾ ನೀರೇನು ಬುಡಕಿಲ್ಲ.
ಹಾಂ ಹೌದು, ಎಷ್ಟು ನೀರು ಅಂತ ಬಿಟ್ಟು ಹಟ್ಟಿ ತೊಳೆದದ್ದು ಮತ್ತು ದನಗಳು ತೊಳೆದದ್ದು ಮತ್ತು ದನಗಳ ಮೂತ್ರ
ಹಾಂ ಹಾಂ, ಅಂದರೆ ಇದೊಂದು ಥರ ಟ್ಯಾಂಕಿ ಥರ.
ಟ್ಯಾಂಕಿ ಥರ
ಓಕೆ, ಈಗ ಒಂದು ಈಗ ಈಗ ಒಂದು ಸಾಧಾರಣ ಆರು ಆಯ್ತು, ಹನ್ನೆರಡು ಫೀಟ್ ಹನ್ನೆರಡು ಫೀಟ್ ಉಂಟಲ್ಲ.
ಹನ್ನೆರಡು ಫೀಟ್ ಉಂಟು ಅಲ್ಲಿಗ. ಹ್ಞೂ
ಸ್ವಲ್ಪ ಇದು ಮಾತ್ರ ಜಾಗ್ರತೆ ಬೇಕಲ್ಲ, ನೀವು ಕಟ್ಟೆ ಸ್ವಲ್ಪ ಇಷ್ಟೇ ಹತ್ರ ಕಟ್ಟರೆ ಬೆಟರ್.
ಸ್ವಲ್ಪ ಹೌದು, ಇನ್ನು ಒಂದು ಮಾಡೋಕು ಮಾಡೋಕು ಅದು ಸರಿ. ಮುಂದೆ ಇಲ್ಲಿ ಸ್ವಲ್ಪ ಹೈಟ್ ಇತ್ತು, ಈಗ ಇದು ಮಾಡಿ ಹಾಕೊಂಡು ನಾನು ಮಿಕ್ಸಿ ಹಾಕೊಂಡು ಸ್ವಲ್ಪ ಇದು ಕಡೆಗೆ ಆಗ್ತದೆ.
ಹಾಂ, ಇದು ಮಣ್ಣು. ಓಕೆ, ಇದೆಂತ ಪೈಪ್ ಅಂದರೆ ಈಗ?
ಹಾಂ, ಈ ಥರ ಇದರ ಒಳಗೆ ಒಂದೂವರೆ ಎಚ್ ಪಿದು ಸ್ಲರಿ ಪಂಪ್ ಉಂಟು ಒಳಗೆ, ಇದರ ಒಳಗೆ ಫುಲ್ ಒಳಗೆ ಪಂಪ್ ಉಂಟು, ನೀರಿನೊಳಗೆ ಪಂಪ್ ಉಂಟು,
ಹಾಂ, ಪಂಪ ಇದರ ಒಳಗೆ ನೀರಿನೊಳಗೆ ನೀವು ನೋಡಕ್ಕೆ ಯಾವ ರೀತಿ ಉಂಟು ಅಂತ ಫುಲ್ಲು.
ಇದರೊಳಗೆ ಸ್ಲರಿ ಪಂಪ್ ಉಂಟು ಒಳಗೆ ಅಡಿಲಿ.
ಇದೆಲ್ಲ ದನದ ಸೆಗಣಿಯ ನೀರು ಮತ್ತೆ ವೇಸ್ಟ್ ಏನೆಲ್ಲ ಉಂಟು ಎಲ್ಲ ಅದೇ ಅಲ್ಲ.
ಹೌದು
ಓಕೆ, ನಾರ್ಮಲ್ ಆಗಿ ಇದಕ್ಕೊಂದು ಸ್ವಲ್ಪ ಎತ್ತರ ಮಾಡ್ರೆ ಬೆಟರ್ ಕಟ್ಟೆ ಯಾಕೆ.
ಹೌದು, ಇನ್ನು ಮತ್ತೆ ನಾವು ಪೈಪೆಲ್ಲ ಬಿಟ್ಟವ ರೋಡೆಲ್ಲ ಇನ್ನು ಮೇಲೆ ಮಾಡೋಕ್ಕೆ ಬೇಕಾದ್ರೆ.
ಹಾಂ ಓಕೆ, ಈಗ ಅಲ್ಲಿ ಇಲ್ಲಿದ್ದು ಪಂಪ್ ಅಲ್ಲ.
ಹೌದು, ಪಂಪ್ ಇದು ಪಂಪ್ ಒಳಗೆ
ಹಾಂ, ಅದಕ್ಕೆ ಏನ ಸ್ಲರಿ ಮಾಡೋದು.
ಸರಿ, ಎಷ್ಟು ಗಟ್ಟಿ ಇದ್ದರೂ ಕೂಡ ಅದೆಲ್ಲ ಕಾಸನ್ನೆಲ್ಲ ಒಮ್ಮೆಗೆ ಎಳೆದು ಕೊಟ್ಟದೆ ಒಳಗಿಂದ.
ಓಕೆ, ಕರೆಂಟ್ ಪಂಪ್ ಥರ, ಕರೆಂಟ್ ಪಂಪ್ ಕರೆಂಟ್ ಪಂಪ್ ಅಲ್ಲ.
ಕರೆಂಟ್ ಪಂಪಿ, ಕರೆಂಟೇ ಕರೆಂಟೇ ಇದು.
ಓಕೆ ಓಕೆ, ಅದನ್ನು ಈಗ ಇದು ಡೈರೆಕ್ಟ್ ತೋಟಕ್ಕೆ.
ಹಾಂ, ಪೈಪು ತೋಟಕ್ಕೆ ತೋಟಕ್ಕೆ ನಾವು ಇದು ಎರಡು ಇಂಚು ಎರಡು ಇಂಚು ಪೈಪು ನಾವು ಟೋಟ್ಲಿ ಅಲ್ಲಿ ಅಲ್ಲಿ ಕ್ಯೂ ಆರ್ ಸಿ ಸಿ ಹಾಕಿ ಗೇಟ್ ಹೊಲಿಸಿ ಅಲ್ಲಿ ಒಂದು ಇಂಚಿ ಪೈಪನ್ನ ಕ್ಯೂ ಆರ್ ಸಿ ಹಾಕಿ ಬುಡ ಬುಡ ಸ್ಲರಿ ಹಿಡಿಯೋದು.
ಓಕೆ, ಹ್ಞೂ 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 ಹಾಂ ಹಾಂ ಸರಿ ಹಿಡಿದು. ಓಕೆ, ಈಗ ಗೊತ್ತಾ.
ಹಾಂ, ಎರಡೇ ಜನ ಸಾಕದೆ. ಹಾಂ ಹೌದು, ಇದ್ದರೆ ಕೆಲಸ ಏನಿಲ್ಲ.
ಅಲ್ಲ, ಈ ಥರ ವ್ಯವಸ್ಥೆ ಆಗಿ ಮಾಡ್ರೆ ಕೆಲಸ ಎಂತ ಉಂಟು, ಅಲ್ಲಿ ಹೋಗಿ ಡೈರೆಕ್ಟ್ ಹಿಡಿದು ಮಾತ್ರ
ಹಾಂ, ಕರೆಂಟ್ ಇದ್ದರೆ ಅಲ್ಲಿ ಎರಡು ಜನಕ್ಕೆ ಪೈಪ್ ಹಿಡಿದು ಒಂದು ಮೂರು ಗಂಟೆ ಫುಲ್ಲು ಒಳ್ಳೆ ವಾಲ್ಟೇಜ್ ಇದ್ದರೆ ಮೂರು ಗಂಟೆಲಿ ಕ್ಲೀನ್ ಆದೆ, ಒಂದು ಟ್ಯಾಂಕಿ ಕ್ಲೀನ್ ಮೂರು ಗಂಟೆಲಿ ಕ್ಲೀನ್ ಆದೆ.
ಕ್ಲೀನ್ ಆಗಲ್ಲ. ಓ, ಇದು ಮೂರು ಗಂಟೆ ಕ್ಲೀನ್ ಅದಲ್ಲ.
ಸರ್ ಅದು ಒಳ್ಳೆ ಒಂದರ ಹೆಚ್ಚು ಒಳ್ಳೆ ಸ್ಪೀಡ್ ಉಂಟು ಪಂಪು ಕೂಡ,
ಓಹೋ, ಇದೀಗ ಈ ಒಂದು ಟ್ಯಾಂಕ್ ಇಷ್ಟು ಫುಲ್ ಹಾಕರೆ ಎಷ್ಟು ದಿನ ತಗೊಂಡೆ?
ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲ ಬೇಕು. ಹ್ಞೂ ಹ್ಞೂ ಒಮ್ಮೆ ಫುಲ್ ಆದರೆ ಒಂದು ಮುನ್ನೂರು ಗಿಡ ನಾನ್ನೂರು ಗಿಡಕ್ಕೆಲ್ಲ ಒಮ್ಮೆ ಕ್ಲೀನ್ ಒಮ್ಮೆ ಕವರ್ ಅದೇ ಎಲ್ಲ, ಒಂದು ಒಂದು ಮುನ್ನೂರು ಗಿಡ ಎಲ್ಲ ಆರಾಮಲ್ಲಿ ಕವರ್ ಅದೇ.
ಹದಿನೈದು ಇಪ್ಪತ್ತು ದಿನ ತಗೊಂಡಲ್ಲ. ಹಾಂ, ನಾನ್ನೂರು ಗಿಡಕ್ಕೆ ಆದಲ್ಲ. ಅಂದರೆ ಒಂದು ಹದಿನೈದು ದಿನಕ್ಕೆ ಇಷ್ಟು ಫುಲ್ ಆದ ಹೇಳಿದ್ರೆ ಒಂದು ನೀವು ಈಗ ಒಂದೂವರೆ ಸಾವಿರ ಕಮ್ಮುಟ್ಟು ಹೇಳಿದ್ರೆ ಒಂದು ತಿಂಗಳಲ್ಲಿ ಎರಡು ಸರ್ತಿ ಹಾಕಕ್ಕೆ
ಹಾಂ ಹಾಂ ಇಲ್ಲ ಸರ್, ನಾವು ಟೋಟ್ಲ್ ಒಂದು ಎರಡೂವರೆ ಥರ ಕಮ್ಮಿ ಉಂಟು.
ಹಾಂ ಹಾಂ, ಎರಡು ಉಂಟಲ್ಲ. ಓಕೆ, ಹಾಂ, ಅಂದರೆ ಒಂದು ಒಂದು ತಿಂಗಳಲ್ಲಿ ಒಂದು ಎರಡು ಸರ್ತಿ ಹಾಕಬೇಕು.
ಹಾಂ, ಎರಡು ಸರ್ತಿ ಬಿಡಿಸಿ ಸಿಕ್ಕಿದೆ
ಓಕೆ, ಇಷ್ಟು ನೀರು ಮಾತ್ರ ಮೇಲೆ ಹುಟ್ಟುತ್ತೆ ಅಂದ್ರೆ ನಾನು ಅನಿಸಿದೆ ನೀವು ಗುಂಡಿ ಥರ ಒಂದು ಈಗ ಒಂದು ಸಣ್ಣದಿರೋದು ಅಂತ, ಬಟ್ ಇದು ಸಾಧಾರಣ ಬಾವಿನಷ್ಟೇ ಆಗಲ್ಲ ಉಂಟಲ್ಲ.
ಸ್ವಲ್ಪ ಇರ್ತದೆ. ಬಾವಿ ಅಷ್ಟು ಒಂದು ಇತ್ತು.
Okay, almost ಏನು ಗೋಬರ್ ಗ್ಯಾಸ್ ಈ ಥರ ಸ್ಥಳೀಯರ ಮಕಾಕನ ಅಷ್ಟು ನೀಟ್ನೆಸ್ ಬೇಕು, ಅಷ್ಟು ಕ್ಲಿಯರ್ ಆಗಿ ಇರೋಕಲ್ಲ.
ಬೇಕು, ಹೌದು.
ಓಕೆ, ನೀವು ಆಗ ಒಂದು ಹೇಳಿದ್ರಿ ಈಗ ಬಾತರ್ ಕಾಕನ, ಅಂದ್ರೆ ಈಗ ದನಕ್ಕೆ ಯಾವ ಎಷ್ಟು ಕಾಸ್ಟ್ ಅದೆ ಅಂದ್ರೆ ಈಗ ಇನ್ಸೂರೆನ್ಸ್.
ಇನ್ಸೂರೆನ್ಸ್ ದನಗಳಿಗೆ ನಾವು ಇನ್ಸೂರೆನ್ಸ್ ಮಾಡಿ ಒಂದು ದನಕ್ಕೆ ಈಗ ಮೂವತ್ತು ಸಾವಿರ ಐವತ್ತು ಸಾವಿರ ಬೇರೆ ಬೇರೆ ರೇಟ್ಲಿ ಮಾಡ್ತೇವೆ.
ಹಾಂ ಹಾಂ ಹ್ಞೂ ಓಕೆ.
ಈಗ ಅಂದರೆ ಒಂದು ನಾವು ಒಂದು ಎ ಬಿ ಎಸ್ ಈಗ ಆಗ ನಾವು ತೋರಿಸಿದ ದನ ಅಂತಲ್ಲ, ಅದೆಲ್ಲ ಒಂದು ಒಂದು ಇಪ್ಪತ್ತನ್ನು ಮೂವತ್ತು ಲೀಟ್ರ್ ಹಾಲು ಕೊಡೋ ದನ, ಅದಕ್ಕೆಲ್ಲ ಒಂದು ಐವತ್ತು ಸಾವಿರ ರೂಪಾಯಿ ಎಲ್ಲ ಇನ್ಸೂರೆನ್ಸ್ ಮಾಡುವ ಈಗ ಐವತ್ತು ಸಾವಿರ ಇನ್ಸೂರೆನ್ಸ್ ಮಾಡಿ ಮಾಡಿದ್ರೆ ಅದಕ್ಕೆ ಒಂದು ಅದಕ್ಕೆ ಈಗ ನಾ ವ್ಯಾಲ್ಯೂಷನ್ ಒಂದು ಲಕ್ಷ ಒಂದು ಇಪ್ಪತ್ತೆಲ್ಲ ಎಲ್ಲ ರೇಟು ಎಲ್ಲ ಉಂಟು.
ಹಾಂ ಹೌದು ಹೌದು ಹೌದು. ಹಾಂ ಹಾಂ ಇನ್ಸೂರ್ ಅಲ್ಲ, ಐವತ್ತು ಸಾವಿರ ಇನ್ಸೂರ್ ಮಾಡು ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೊಂದು ಎಷ್ಟು? ಒಂದು ಇಪ್ಪತ್ತಿದ್ದಲ್ಲ.
ಯಾಕಂದರೆ ಈಗ ಮಾಮೂಲಿ ಮಿನಿಮಮ್ಮು ಒಂದು ಲೀಟ್ರಿಗೆ ಮೂರು ಸಾವಿರ ಎಲ್ಲ ನಡೀತುಂಟು ಲೀಟ್ರಿಗೆ, ಒಂದು ದನ ಲೀಟ್ರಿಗೆ ತೊಂಬತ್ತು ಸಾವಿರ ತೊಂಬತ್ತಾರು.
ಓಕೆ ನೋಡಿ. ಹಾಂ ಓಕೆ ಓಕೆ
ಈಗ ಒಂದು ಥರ ನಾವು ದೂರದಿಂದೆಲ್ಲ ಪರ್ಚೇಸ್ ಮಾಡಿದ್ರೆ ಒಂದು ಇಪ್ಪತ್ತು ಎಲ್ಲ ಹೇಳುದು ಒಳ್ಳೆ ರೇಟ್ ಇದೆ ನಾವು ದನದ ಮೇಲೆ.
ಒಂದು ಇಪ್ಪತ್ತು ಹೇಳೋದಲ್ಲ. ಗಮನಿಸಕ್ಕೆ ನಾವೊಂದೊಂದು ಬೈಕ್ ಇಸ್ಕೊಂಡ್ರೆ ಅಥವಾ ನನ್ನ ಕಡೆ ಎರಡು ಲಕ್ಷದ ಬೈಕ್ ಕೊಟ್ಟು ಒಂದೂವರೆ ಲಕ್ಷ ಬೈಕ್ ಕೊಟ್ಟಿದ್ರು, ಬಟ್ ಒಂದು ದನಕ್ಕೆ ಒಂದೂವರೆ ಲಕ್ಷ ಹುಟ್ಟದ ಕಾಕನ ಏಳು ದನ ಕಾಕನ ಹೆಂಗೆ ಅದೇ ಅಂತ ಅಂದ್ರೆ.
ಹಾಂ ಹೌದು. ನಾವು ನೋಡಿ ಮತ್ತೆ ಬೇರೆ ನೋಡಿ ಇದು ಪಂಜಾಬ್ ಬ್ರೀಡ್ ಎಲ್ಲ ನೋಡ್ತೇವೆ ಎಲ್ಲ ಯೂಟ್ಯೂಬಲ್ಲೆಲ್ಲ ಬಂದರೆ ಎಲ್ಲ ಹಾಕುವ ಪಂಜಾಬ್ ಬ್ರೀಡ್.
ಹಾಂ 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 ಹೌದು ಹಾಂ ಹೌದು
ಮತ್ತು ಇದು ಇದು ತಮಿಳ್ನಾಡು ಈರೋಡು ಅಲ್ಲಿ ಎಲ್ಲ ಹೋದರೆ ಒಂದು ಇಪ್ಪತ್ತು ಒಂದೂವರೆ ಎರಡು ಲಕ್ಷದವರೆಗೆಲ್ಲ ದನದ ಮೇಲೆ ಡಿಪೆಂಡ್ ದನ ಇದೆ ಆಗ್ತದೆ ರೇಟು.
ಈ ಹಾಂ ಓಕೆ ಹಾಂ ಹಾಂ ದನದ ಮೇಲೆ ಇದೆ ಅದು ಡಿಪೆಂಡ್ ಇದೆಲ್ಲ. ಓಕೆ, ಹಾಗಾಗಿ Hainugarike ಇರುವಂಥದ್ದು ಹಿಂಗೆ ನೋಡಿಕ್ಕೆ ಈಸಿ ಅಂತ ನಾವು ಹೇಳೇನೋ ಅಷ್ಟೇ ಕಷ್ಟ ಕೂಡ ಇರ್ತದೆ.
ಹಾಗೆ ಕಷ್ಟ ಸ್ವಲ್ಪ ಒಂದು ನಾವೊಂದು ಅದೊಂದು ಥರ ಖುಷಿ ಒಂಥರ ಅಂತ.
ಬಟ್ ಹಾಂ ನಾರ್ಮಲ್ ಆಗಿ ಜನರು ನಾವು ಬದುಕಬೇಕನ ಈಗ ಹಳ್ಳಿ ಸೈಡಲ್ಲೆಲ್ಲ ಈ ಥರದ್ದೇ ಬದುಕಿದ್ರೆ ಬೆಟರ್, ಆರೋಗ್ಯಕ್ಕೂ ಒಳ್ಳೆಯದಿದೆ ಮತ್ತು ನಮ್ಮ ಕೆಲಸ ಕಾರ್ಯಗಳಿಗೆ ಬಾಕಿದು ಕೂಡ ಒಟ್ಟಿಗೆ ಮಾಡ್ಕೊಂಡಿದ್ದಲ್ಲ.
ಹಾಂ ಹೌದು, ಆರೋಗ್ಯಕ್ಕೆ ಒಳ್ಳೆಯದಂದರೆ ಎಲ್ಲ ಹೌದು
ಓಕೆ, ಆಲ್ಮೋಸ್ಟ್ ಎಲ್ಲ ಮಾಹಿತಿನ ತಿಳಿಸಿ ಅಂತ ಹೇಳಕ್ಕೆ ದನಗೆಲ್ಲ ಈಗ ಮಾಡ್ತೊಳರಿ ಅಂದರೆ ಹುಲ್ಲಾಕಿ ಕೊಟ್ಟಲ್ಲ.
ಹೌದು ತುಂಬ ಹೌದು, ಒಂದು ಸಂಜೆ ಹೊತ್ತು ತುಂಬ ಹಾಕ್ತೀವಿ.
ಈಗ ಗಡಿ ಗಡಿ ಹೋಗಿ ಬರುವ ಅಂದರೆ ಹಾಕುವ ರೀತಿಯಲ್ಲೆಲ್ಲ ಇಲ್ಲ, ಕ್ರಮದಂತೆ ಎಲ್ಲ ಆಗ್ತದಲ್ಲ.
ಇಲ್ಲ ಇಲ್ಲ ಇಲ್ಲ,
ಆಲ್ಮೋಸ್ಟ್ ಎಲ್ಲ ಮಾಹಿತಿನ ತಿಳ್ಕೊಂಡು ದನಗಳಿಗೆ ಕೆಲವಕ್ಕೆಲ್ಲ ಹಸಿವು ಆಗ್ತಾ ಉಂಟು. ಇದರ ಜೊತೆಲೆ ನಾ ಈಗಿಂತ ಕೇಳುದು ಅಂತ ಹೇಳಿದ್ರೆ, ನಿಮಗೆ ಈಗ ಮನೆಯ ಸಪೋರ್ಟ್ ಯಾವ ರೀತಿ ಇದೆ ಅಂತ. ಈಗ Hainugarike ಕಾಕನ ಸ್ವಲ್ಪ ಮನೆಯೆಲ್ಲ ಜೊತೆಗೆ ಸೇರಕ್ಕಾಗ ಈ ಕೆಲಸ ಅದು ಇದು ಅಂತ ಹೆಂಗೆ ಸಪೋರ್ಟ್ ಇದೆ ಅಂತ?
ಹೌದು. ನಾವು ಥರ ಇಷ್ಟು ಒಂದು ಮುಂದೆ ಬರಬೇಕಾದ್ರೆ ಫುಲ್ಲು ಸಪೋರ್ಟ್ ಮನೆಯವ್ರದ್ದೇ.
ಹ್ಞೂ ಹ್ಞೂ ಮನೆಯವರ ಸಪೋರ್ಟ್.
ಸರಿ, ಅಮ್ಮಂದು, ಹೆಂಡತಿದು, ಮತ್ತು ಮೊದಲು ನಮ್ಮ ತಂಗಿನವ ಇದ್ದ ಮದುವೆ ಆಗ ಮುಂದೆ ಮೊದಲು ನಮ್ಮ ತಂಗಿನವರು ಕೂಡ ನಮಗೆ ಒಳ್ಳೆ ಸಪೋರ್ಟ್ ಮಾಡಲಿಲ್ಲ.
ಹಾಂ ಓಕೆ ಹಾಂ
ಹಾಂ, ಯಾಕಂದ್ರೆ ನಾವು ಈ ಹೈನುಗಾರಿಕೆಯಿಂದಾಗಿ ನಾವು ಒಂದಿಷ್ಟು ಒಂದು ಮೇಲೆ ಬಂದರು.
ಓಕೆ ಹಾಂ
ಯಾಕೆ ಖಾಲಿ Hainugarike ಜಾಸ್ತಿ ಅಂದರೆ
ಓಕೆ ಹಾಂ Hainugarike ಜಾಸ್ತಿ ಅಲ್ಲ, ಹೌದು. ಅಂದರೆ ಮನೆಯವರ ಸಪೋರ್ಟ್ ಅಂತ ಕಂಪ್ಲೀಟ್ ಮನೆಯವರ ಸಪ್ ಹೌದು Hainugarike.
ಮನೆಯ ಸಪೋರ್ಟ್ ಫುಲ್ಲು. ಯಾಕಂದರೆ ಒಬ್ಬಂದ ಸಾಧ್ಯ ಇಲ್ಲ ಮಾಡಲಿಕ್ಕೆ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ನಾವು ಅರ್ಜೆಂಟ್ ಒಂದು ಕೆಲಸ ಅದು ಇದು ಈ ಕಡೆ ಫಂಕ್ಷನ್ ಅದು ಇದು ಹೋಗ್ತಾನಲ್ಲ, ಮನೇಲಿ ಬೇಕು ದನಗಳಿಗೆ ತಿಂಬ ಹಾಕುದು ಬೇಕೇ ಬೇಕು.
ಹ್ಞೂ ಹ್ಞೂ ಒಬ್ಬಂತೂ ಮನೇಲಿ ಬೇಕೇ ಬೇಕು. ಓಕೆ
ಆ ಸಮಯದಲ್ಲಿ ನಾವು ಎತ್ತು ಹೋಗಿ ಎಷ್ಟು ಟೈಮ್ ಹೋಗಿ ಸಹ ಹೊತ್ತಿಗೆ ಬಾಕಾಕನ ಕೆಲವೆಲ್ಲ ರೆಡಿ ಮಾಡಿಸ್ವಿ.
ಹ್ಞೂ ಹೌದು
ಇಲ್ಲಿ ಕರು ಬಿಡೋ ಹೊತ್ತಿಗೆ ಹಟ್ಟಿ ತೊಳೆದು ಕ್ಲೀನ್ ಮಾಡಿಸ್ವಿ.
ಹೌದು
ಮತ್ತು ಹಟ್ಟಿ ಕರು ಬಿಡಿಕೆ ಮಿಷನ್ ಹತ್ರ ಎಲ್ಲ ಹಟ್ಟಿ ಕರು ಬಿಡೋಕೆ ಮಿಷನ್ನೇ.
ಹೌದು ಮಿಷನ್ ಅಲ್ಲ, ಹಾಂ ಕರ್ಬುಡ್ಕೆಲ್ಲ ಮಿಷನ್ ಅಲ್ವಾ?
ಹಾಂ, ಹಟ್ಟಿ ಕರು ಬಿಡೋಕೆ ಮಿಷನ್, ಮತ್ತು ಹಟ್ಟಿ ತೊಳೆಯೋಕೆ ಕೂಡ ನಾವು ಈಗ ಮಿಷನ್ನೇ ಮಾಡಲ್ಲ, ಎಲ್ಲ ಅಡಿ ಸ್ಪ್ರೇ ಸರ್ವಿಸ್ ಮಿಷನ್ ಎಲ್ಲ.
ಹೌದು ಮಿಷನ್ ಹಾಂ ಹೌದು ಅನುಕೂಲ ಬಂದಂಗೆ ನಾವು ಯೂಸ್ ಮಾಡ್ಕೊಂಡ್ರೆ ಅದು ಕೂಡ ಬೆಟರ್.
ಹಾಂ ಹೌದು. ಹಾಂ, ನಾವು ಸುಲಭ ಅದೇ, ಹಂಗೆಲ್ಲ ಇದ್ದರೆ ಇಲ್ಲೇ ಏನಿಲ್ಲ ಸಮಸ್ಯೆ ಇಲ್ಲ, ತುಂಬ ಉತ್ತಮ ಹಾಗೆ.
ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಮಿಷನ್ಗಳು ಯೂಸ್ ಮಾಡ್ಕೊಂಡ್ರೆ ಏನು ದೊಡ್ಡ ಸಮಸ್ಯೆ ಬರೋದಿಲ್ಲ. ಹಾಗಾಗಿ ಮನೆಯವರ ಸಪೋರ್ಟ್ ಕೂಡ ಒಳ್ಳೇದಿತ್ತು. ಆ, ನಾನು ಕೂಡ ನಾವು ಕೂಡ ಹೇಳುದಿದೆ, ಆ ಒಬ್ಬನೇ ಏನು ಮಾಡಿಕ್ಕಲ್ಲ, ಬಟ್ ಮನೆಯವರ ಸಪೋರ್ಟ್ ಎಷ್ಟು ಇದೆ ಅಷ್ಟು ನಮಗೆ ಎಲ್ಲಾ ರೀತಿಲಿ ಅನುಕೂಲ ಆಗಿದೆ ಅಂತ ಹೇಳಕ್ಕೆ.
ಹಾಂ, ಅಷ್ಟು ನಮಗೆ ಸ್ವಲ್ಪ. ಹೌದು ಹೌದು
ಹಾಗಾಗಿ ಆ, ಯಾರ್- ಯಾರೆಲ್ಲ ನೋಡ್ಕೊಳ್ಳೋರಿ, ಯಾರೆಲ್ಲ ಏನು ಮಕ್ಕ ಅಥವಾ ಯಾರೆಲ್ಲ ಹಿರಿಯರು ನೋಡ್ಕೊಳ್ಳೋರಿ, ನೀವು ಕೂಡ ಹೇಳುದು ಕುಟುಂಬದ ಜೊತೆ ಜಾಸ್ತಿ ನಾವು ಇನ್ವಾಲ್ವ್ ಹಾಕು ಈ ತರದ Hainugarike ಆಗಲಿ ಅಥವಾ ಈ ತರದ ಕೆಲಸ ಕಾರ್ಯಗಳು ಮಾಡೋಕ್ಕಾದ್ರೆ ಮನೆಯವರ ಸಪೋರ್ಟು, ನಮ್ಮ ಜೊತೆಗಿದ್ದವರ ಸಪೋರ್ಟ್ ಸಾಕಷ್ಟು ಸಿಕ್ಕಿರೋ ಭಾರಿ ಒಳ್ಳೇದು ಅಂತ ಹೇಳಕ್ಕಲ್ಲ.
ಹೌದು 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 ಹೌದು.
ನಾ ಅದೊಂದು ಕೇಳಿಬೇಕು, ಅದು ಕೇಳಿಕೆ ಮಾಡ್ಬೇಕು, ನಿಮ್ಮನ್ನು ಕೂಡ ಗುರುತಿಸಿ ಅಲ್ಲ ಅಂತ ಈ ಹೈ ಹೈನುಗಾರಿಕೆಯಲ್ಲಿ.
ನಮ್ಮ ನಾವು ಹಂಗೆ ನಾವೀಗ ಪ್ರತಿ ಸುಮಾರು ವರ್ಷದಿಂದ kollamogru ನಾನೇ ಹೈಯೆಸ್ಟ್ ಹಾಲು ಹಾಕುದು ನಾನೇ.
ಹಾ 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 ಓಕೆ.
ತುಂಬ ದಿನಕ್ಕೆ ನಲವತ್ತು ಐವತ್ತು ಲೀಟ್ರ್ ಹಾಲು ನಮ್ಮದು.
ಹಾ ಹಾ
ವರ್ಷಕ್ಕೆ ಒಂದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಲೀಟ್ರ್ ಹಾಲು ವರ್ಷಕ್ಕೆ ಹಾಕಿನಿ, ಹದಿಮೂರು ಹದಿನಾಲ್ಕು ಸಾವಿರ.
ಹ್ಮ್ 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 ಹಾ ಹದಿನಾಲ್ಕು ಸಾವಿರ ಎಲ್ಲ ಹಾಕಿರಲ್ಲ.
ಹೌದು, ಸಾಧಾರಣ ವರ್ಷ ನನ್ನ ಈಗ ಪ್ರತಿ ವರ್ಷ ಫಸ್ಟ್ ನಾನೇ ಬರ್ತವೆ ಇಲ್ಲಿ ಈಗ ಗುರುತಿಸಿ ಮಾಡ್ತೇವೆ ನಾವೆಲ್ಲ.
ಹಾ ಓಕೆ.
ಹಾಂ
ಅದು ಕೂಡ ಒಂದು ಯ- ಯಾವುದಲ್ಲೇ ಆದ್ರೂ ಕೂಡ ಆ, ಒಂದು ಮೇಲೆ ಬರ್ತಾಕಲ್ಲ ಗುರುತಿಸಿದ್ರೆ ಅದು ಕೂಡ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ಕಿದಂಗೆ ಅದಲ್ಲ, ನಾವು ಕೂಡ ಖುಷಿ ಆದ್ರೆ.
ಹಾಂ ಹಾಂ ಹೌದು ಅದೇ ಹೌದು ಹೌದು. ಹಾಂ,
ಆ, ಅದೇ ಕೊನೆಯಲ್ಲಿ ಆಗಿ ಈಗಿನ ಮಕ್ಕಳಿಗೆ ಅಥವಾ ಈಗಿನ ಜನರೇಷನ್ಗೆ ಏನು ಹೇಳಿದ್ರೆ ಅಂತ ಹೇಳಿ.
ನಾನು ಈಗ ನೋಡಿ, ಈ ಹುಡುಗರೆಲ್ಲ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಿಂತ ಈ ಹದಿನೈದು ಇಪ್ಪತ್ತು ಸಾವಿರ ಅಲ್ಲಿ ಬೆಂಗಳೂರಲ್ಲಿ mangalore ಲ್ಲಿ ಕೆಲಸ ಮಾಡೋದಕ್ಕಿಂತ ಈ ಒಂದು ಇಂಥ ಒಂದು ನಾಲ್ಕು ದನ ತಕನೆ ಒಳ್ಳೆ ಒಂದು ಇಪ್ಪತ್ತೈದು ಲೀಟ್ರ್ ದನ ಒಂದು ನಾಲ್ಕಿದ್ರೆ ದಿನಕ್ಕೆ ಈಗ ಒಂದು ಎರಡು ಕರ ಹಾಕಿದ್ರೆ ಕೂಡ ಒಂದು ಐವತ್ತು ಲೀಟ್ರ್ ಬಂದರೆ ಐವತ್ತು ಲೀಟ್ರಿಗೆ ನಾವು ಸಾಧಾರಣ ಈಗ ಈಗ ರೇಟ್ಲಿ ತಿಂಗಳಿಗೆ ಯಾಕಂದ್ರೆ ಒಂದು ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಪ್ಲಸ್ ಬೋನಸ್ ಬಂದಿದೆ, ಸರ್ಕಾರದಿಂದ ಐದು ಸಾವಿರ ರೂಪಾಯಿ ಸಬ್ಸಿಡಿ ಬೋನಸ್ ಬರ್ತದೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹಾ ಹೌದು ಹೌದು. ಸಬ್ಸಿಡಿ ಸಿಕ್ಕಿದೆ. ಓಕೆ
ಅದರ ಸೇರಿ ಯಾಕಂದ್ರೆ ನಾವು ಅದೊಂದು ತಿಂಗಳಿಗೆ ಎಷ್ಟು ಒಂದು ಮೂವತ್ತು ಸಾವಿರ ರೂಪಾಯಿ ಎಲ್ಲ ಬಂದಿದೆ.
ಓಕೆ
ಮತ್ತು ನಾವು Hainugarike ಹೇಳ್ಕೊಂಡು ಬರೀ ಹಾಲಿನಿಂದ ಲಾಭ ಪಡೆಯೋಕ್ಕೆ ಸಾಧ್ಯ ಇಲ್ಲ.
ಓಕೆ. ಹಾಂ ಹೌದು.
ಅದನ್ನು ನಾವು ನೋಡಿ ಹಿಂಗೆ ಗೋಬರ್ ಗ್ಯಾಸು ಸ್ಲರಿ ಎಲ್ಲ ಮಾಡಿಕಂದರೆ ನೋಡಿ, ಈಗ ಗೋಬರ್ ಗ್ಯಾಸ್ ನಾವು ಜೊತೆಗೆ ನಾವು ಈಗ ನಾವು ಕೃಷಿ ಮಾಡ್ಕೋಣ.
ಹಾಂ ಹೌದು. ಕೃಷಿನ ಕೂಡ ಅವ್ರ ಜೊತೆಗೆ ಬೆಳೆಸ್ಕೊಂಡು. ಹಾಂ
ಈಗ ಕೃಷಿ ಇದ್ದರೆ Hainugarike, Hainugarike ಇದ್ದರೆ ಕೃಷಿ ಇದ್ದ.
ಹೌದು. ಹಾಂ ಆ ಥರ.
ಯಾಕಂದರೆ Hainugarike ಕೃಷಿ ಮತ್ತು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ.
ಹ್ಞೂ ಓಕೆ.
ಹಾಗೆ ಅದಕ್ಕೆ ನೋಡಿ ನಾವೀಗ ಈ ಗೋಬರ್ ಗ್ಯಾಸ್ ಉದಾಹರಣೆ ಹೇಳು, ಗೋಬರ್ ಗ್ಯಾಸ್ ಅಂತ ಈಗ ನಾವು ನಾವು ನಾಲ್ಕೈದು ಜನ ಮನೇಲಿ ಇದ್ದರೂ ಕೂಡ ನಾವು ಎಲ್ಲ ಅಡಿಗೆ ಆ ಗೋಬರ್ ಗ್ಯಾಸಿಂದ ಅದೇ.
ಹೌದು ಹೌದು ಹೌದು. ಓಕೆ. ಹೌದು ಹೌದು.
ಹಾಂ, ಯಾವುದೇ ಕಟ್ಟಿಗೆದ ಅಗತ್ಯವೇ ಇಲ್ಲ ನೋಡಿ ಹಾಗೆ.
ಅಗತ್ಯನೇ ಇಲ್ಲ. ಹೌದು. ಹಾಗಾಗಿ ಆ, ಅದೇ ಆ, ಈಗ ನಮ್ಮ ಜನ್ರೇಷನ್ ಅಥವಾ ಈಗಿನ ಮಕ್ಕಳಿಗೂ.
ಹಾಂ, ಅದೊಂದು ಒಳ್ಳೇದಿತ್ತ.
ಹಾಂ
ಮತ್ತು ನೋಡಿ ನಾವು ಪೇಟೆಗೆಲ್ಲ ಹೋದರೆ ಈಗ ಒಂದು ಕಂಪನಿಗೆಲ್ಲ ಇಷ್ಟು ಇಷ್ಟು ಟೈಮ್ ಟೈಮ್ ಡ್ಯೂಟಿ ಮಾಡೋಕು, ಅದೊಂಥರ ಕಿರಿಕಿರಿ.
ಹೌದು. ಇಲ್ಲಿ ಯಾರು ಆರಾಮ್ಸಿ.
ಇದು ಯಾರು ಆರಾಮ್ಸೆ ನಮ್ಮ ಕೆಲಸ ನಾವು ಮಾಡಿಕೊಂಡು ಆ ಟೈಮ್ ಟೈಮಿಗೆ ಕೆಲಸ ಮಾಡಿಕೊಂಡು ನಮ್ಮಷ್ಟಾಗಿ ಇಲ್ಲಿ ಇರುತ್ತೆ ಹಳ್ಳಿಲಿದ್ದಾರೆ ಅಂತ.
ಹೌದು. ಇರತ್ತೆ ಅಂತ ಹೇಳತ್ತೆ. ಹೌದು. ಓಕೆ. ಹೊರಗಡೆ ಎಷ್ಟೇ ಆ ನಮ್ಮ ಅನುಕೂಲಕ್ಕೆ ಬೇಕಾಗಿ ಒಂದಿಷ್ಟು ಟೈಮ್ ಕೂಡ ಏನೋ ಕೆಲಸ ಮಾಡಿಕೊಂಡು ಏನೇ ಇದ್ರು ಕೂಡ ಈ ತರದ Hainugarike ಮಾಡುವಂತಹ ಅವಕಾಶ ಸಿಕ್ಕರೆ ಎಲ್ಲರೂ ಕೂಡ ಮಾಡಿ ಕೃಷಿಯಲ್ಲಿ ಕೂಡ ಅಭಿವೃದ್ಧಿ ಹಾಕಕ್ಕೆ, ಜೊತೆಗೆ Hainugarike ಕೂಡ ಮಾಡಿಕೊಂಡು ಜೀವನನ ಸಕ್ಸಸ್ ಕಾಣಕ್ಕೆ ಹೇಳಕ್ಕೆ ಉದಾಹರಣೆನೇ ನಮ್ಮ ಆ, ಪುಷ್ಪರಾಜನ್ ಅಂತ ಹೇಳಕ್ಕೆ.
ಹಾಂ.
ಎಲ್ಲ ಯುವಕರಿಗೆ ಹೇಳುದು ಏನಂತ ಹೇಳಿದ್ರೆ, Hainugarike ಕೂಡ ಇಳೇನಿ ಅದರಲ್ಲಿ ಕೂಡ ಅಭಿವೃದ್ಧಿ ಕಾಣತ್ತೆ ಅಂತ ಹೇಳಕ್ಕಲ್ಲ. ಓಕೆ, ಇದಿಷ್ಟು Hainugarike ಬಗ್ಗೆ ಸಾಕಷ್ಟು ಮಾಹಿತಿ ನನಗೆಲ್ಲ ಕುಕ್ತೋಳ ಹಸಿವು ಆಗ್ತಾ ಉಂಟು ಅಂತ. ಈ ವಿಡಿಯೋ ನಂಗೆ ಇಲ್ಲಿ ಏನೇ ಸವಾಲಾಗಿದ್ರೆ ಮುಂದೆ ಏನಾದರೂ Hainugarike ಬಗ್ಗೆ ಏನಾದರೂ ಮಾಹಿತಿ ಏನಾದರೂ ಬೇಕು ಇದ್ರೆ ನಾವು ಪುಷ್ಪರಾಜಣ್ಣನ ಕೇಳಕ್ಕೆ ಹೇಳಕ್ಕಿಂತ ನಿಮಗೇನಾದರೂ ಐಡಿಯಾಸ್ ಬೇಕು ಇದ್ರೆ ಇವರು ಕೂಡ ಏನು ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ಗೆ ಐಡಿಯಾಸ್ ಸ್ವಲ್ಪ ಜಾಸ್ತಿ ಅಂದರೆ ಏನು ಗ್ಯಾಸ್ ಆಗಿರ್ಬೋದು, ಸ್ಲರಿ ಆಗಿರ್ಬೋದು, ಇದರ ಬಗ್ಗೆ ಎಲ್ಲ ಮಾಹಿತಿ ತಿಳ್ತಾರೆ. ಇವರು ಕೂಡ ತಿಳಕ್ಕೆ ಆ ಕಲ್ kollamogru ಅಥವಾ ಕಲ್ಮಕ್ಕರ ಇದರ ನಡುವಿನ Padpu ನ ಆ ಮನೇಲೆ ಪುಷ್ಪರಾಜ ಅವ್ರದ್ದು ನಿಮಗೆ ಸೀದಾ ಡೈರೆಕ್ಟ್ ಬಂದು ಇವರು ಕೂಡ ಮಾಹಿತಿಗಳದಕ್ಕೆ ಅಂತ ಹೇಳ್ತಾ, ಏನಾದರೂ ಮಾಹಿತಿ ಬೇಕಿದ್ರು ಕೂಡ ನಮಗೂ ಕೂಡ ತಿಳಿಸಾಗಿದೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸಲಾಗಿದ್ರೆ. ಓಕೆ, ಟಾಟಾ, ಬಾಯ್ ಬಾಯ್.
ಈ ತುಪ್ಪ.
ಹಾಂ, ನೀವು ಬನ್ನಿ
ಆತ್ಲೆ.
ವಿಡಿಯೋ ಹೊಟ್ಟಲ್ಲ,
ಹಾ.
ಹಿಂದೆ ಯಾರೋ ಅದು? ಏ,
ಬಾ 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 ಆಚೆ
ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಐದು ನಿಮ್ಮ
ನೀ ಬಾ,
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲಿ ನಾ ಜನ ಕಮ್ಮಿ ಅದ ನೋಡು.
ನೀವ ಎಲ್ಲಿ ಹೋದ್ರು ತಪ್ಪಿಸು. ಇದು ಯಾವುದೋ ಒಂದು ಸೈಡ್ ಆಗ್ತದೆ
ನಮಸ್ಕಾರ ಕಣ ನೀನು.
ಹಿಂಗೆ ಹಾಕಂತಲ್ಲ
ಹಂಗೆ ಸಾಕು.
ಹಂಗಾರೆ ಇಲ್ಲಿ ಜನ ಬಾಕು, ಇಲ್ಲಿ ನೀವು ಈಚೆ ಬನ್ನಿ.
ಸ್ವಲ್ಪ ಈಚೆ ಹಾಕು. ಅದೇ ಈಚೆ.
ಓಕೆ.
ಇದ್ದ ಹಾಗೇನೆ ಚಂದ ಹೀಗೆ ನಾವೆಲ್ಲ.